ಸಿನಿಮಾನೇ ಬದುಕು ಅಂತಾನೆ ಅಂದ್ಕೊಂಡು ಬಂದದ್ದು, ಬೆಂಗಳೂರಿಗೆ ಬಂದದ್ದು ಅದಕ್ಕೆ. ಬಟ್ ಲೈಫ್ ಅದು ಬೇರೆನೇ ಒಂದು ದಾರಿ ಕರ್ಕೊಂಡು ಹೋಯ್ತು. ನಾನು ಅಲ್ಲೂ ಎಂಜಾಯ್ ಮಾಡಿದೆ. ಸುರೇಶ್ ಆನಗಳ್ಳಿ ಒಬ್ಬ ರಂಗಭೂಮಿಯ ಹೆಸರಾಂತ ನಿರ್ದೇಶಕ. ನನಗೆ ಅವ್ರ ನಾಟಕಗಳು ತುಂಬ ಇಷ್ಟ.
ಆ ತುಗ್ಲಕ್ ಅನ್ನೋ ನಾಟಕದಲ್ಲಿ ಒಂದು ಲೈನ್ ಇದೆ, ಹತ್ತೊಂಬತ್ತನೇ ವಯಸ್ಸಲ್ಲಿ ಪ್ರಪಂಚನೇ ಕೈಲಿಟ್ಕೊಳ್ಬೋದು ಅಂತ ಅನ್ಸತ್ತಂತೆ.
ಸ್ಕ್ರೀನ್ ಹಿಂದೆಗಡೆ ಮೊಸರನ್ನ ತಿಂದರೂ ಪರವಾಗಿಲ್ಲ, ಸ್ಕ್ರೀನ್ ಮೇಲ್ಗಡೆ ಅದು ಬಿರಿಯಾನಿ ಅಂತಲೇ ತೋರಿಸ್ಬೇಕು ಅಂತ.
ಹೆಸರು ನಿಮ್ಮ ರವಿಚಂದ್ರ ಅಂತ ಹೆಂಗಿಟ್ರು?
ಸರ್ ಅದೇ sir, Premaloka nineteen eighty seven ರಂಗೆ ರಿಲೀಸ್ ಆಗಿತ್ತು ಸರ್.
ನಿಧಿ ಅವರು ನನಗೆ ಒಂದು ಆರು ವರ್ಷದಿಂದ ಪರಿಚಯ, ಥಿಯೇಟರಿಂದನೇ. ಇವ್ರದ್ದು ನಾಟಕಗಳು, ನೀವು ನೀನು ನೀವು ಕರೆ ಮಾಡಿರುವ ಚಂದಾದಾರರು, ಕಡೆ ದಿನ ಕಡೆ ಶೋ, ಇವರೇ ಬರೆದು ಇವರೇ ಡೈರೆಕ್ಟ್ ಮಾಡ್ತಿದ್ರು.
ನೀವು ಕರೆ ಮಾಡಿರುವ ಚಂದಾದಾರರು.
ಹಾಗಾಗಿ ಆವಾಗ ಮೆಸೇಜ್ ಮಾಡಿದ್ದೆ ಫೇಸ್ಬುಕ್ಕಲ್ಲಿ, ತುಂಬಾ ಚೆನ್ನಾಗಿತ್ತು ನಿಮ್ಮ ನಾಟಕ ಅಂತ, ಹಾಗೆ ಪರಿಚಯ. ಹಾಗಾಗಿ ಅದಾದ್ಮೇಲೆ ಇವರು ನಾಟಕದ ಆಚೆ ಸಿಕ್ಕಿದ್ದು ಸಿ ಟು ಸೆವೆನ್ ಟೈಮಲ್ಲಿ. ಆಗ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೆ. ಅದಾದ್ಮೇಲಿಂದ ಬ್ಲಿಂಕ್ ಅಂತ ಒಂದು ಕಥೆ ಇದೆ ಅಂತ ಹೇಳಿದ್ರು, ಅದ್ರಲ್ಲಿ ಒಂದು ಪಾತ್ರ ಇದೆ ಅಂತ ಹೇಳಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಬ್ಲಿಂಕ್ ಆಗಿದ್ದು. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಆಕ್ಚುಲಿ ಮೊದಲನೇ ಸ್ಕೆಡ್ಯೂಲಲ್ಲಿ ನಂದು ಪೋರ್ಷನ್ಸ್ ಇರಲಿಲ್ಲ, ಎರಡನೇ ಸ್ಕೆಡ್ಯೂಲಿಂದ ನಾನು ಜಾಯ್ನ್ ಆಗಿದ್ದು. ಸ್ಟ್ರಕ್ಚರ್ ಅನ್ನೋದು ಇರಲಿಲ್ಲ ಅಂದ್ರೂ ಅದು ಒಂದು ಸ್ಟ್ರಕ್ಚರ್ ಅನ್ನೋದು ಒಂದೊಂದ್ಸಲಿ ಬೇಕಾಗೋದಿಲ್ಲ. ಎಲ್ಲರೂ ಆರ್ಗನೈಸ್ಡ್ ಆಗಿ ಅವ್ರವ್ರ ಕೆಲಸ ಅವ್ರವ್ರನ್ನ ಅವ್ರವ್ರು ಕರೆಕ್ಟಾಗಿ ನಿರ್ವಹಿಸ್ತಾ ಇದ್ರೆ ಅದು ಕ್ಲೀನಾಗಿ ಮುಂದೆ ಹೋಗುತ್ತೆ.
ಸ್ಟ್ರಕ್ಚರ್ ತಾನೇ ಕ್ರಿಯೇಟ್ ಆಗುತ್ತೆ ಆಮೇಲೆ.
ಹೌದು,
ಮೆಥಡ್ ಇನ್ ಮ್ಯಾಡ್ನೆಸ್ ಅಂತ ಏನೋ ಅಂತಾರಲ್ಲ, ಹಾಗೆ ಮ್ಯಾಡ್ನೆಸ್ ಅನ್ಸ್ಬೋದು, ಬಟ್ ಆಮೇಲೆ ಒಂದು ಮೆಥಡ್ ಇರುತ್ತೆ ಅದಕ್ಕೆ. ಯಾ ಅಲ್ವಾ?
ಕಾಮ್ ಇನ್ the ಕಿಯೋಸ್. ಹೌದು.
ಹಾಂ, ನೀವು ನಾಟಕ ನಿರ್ದೇಶನ ಮಾಡಿದಾರೆ ಅವ್ರು ಆಲ್ರೆಡಿ, ನಿಮ್ಗೆ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಸಿನಿಮಾದಲ್ಲಿ ಏನಾದರೂ ಚಾಲೆಂಜಸ್ ಅನ್ನಿಸ್ತಾ ನಿಮಗೆ? When direct
ಇಲ್ಲ, ನಿರ್ದೇಶನ ಅದು ಸೆಕೆಂಡರಿ. ಅವರ ಬರವಣಿಗೆಯಲ್ಲೇನೆ ಒಂದೊಂದು ಪಾತ್ರಕ್ಕೂ ಆ ಕ್ಲಾರಿಟಿ ಇತ್ತು, ಎಲ್ಲದಕ್ಕೂ ಒಂದೊಂದು ರೀಸನಿಂಗ್ ಇತ್ತು. ಹಾಗಾಗಿ ಪಾತ್ರದ ಆ ನ್ಯೂಯೆನ್ಸಸ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ ಯಾರಿಗೂ ಅನ್ಸಿಲ್ಲ ಅಂತ ಅನ್ಸುತ್ತೆ. ಅದು ಬಿಟ್ಟು ಪ್ಲಾಟ್ ಅಲ್ಲಿ ಏನ್ ಕ್ವಶನ್ಸ್ ಇದ್ರು ಅವ್ರಿಗೆ ಅದು ತಕ್ಷಣ ಆನ್ಸರ್ ಕೊಡ್ತಾ ಇದ್ರು. ಅದು ಒಳ್ಳೆ ನಿರ್ದೇಶಕರ ಲಕ್ಷಣ ಅಂತ ಅನ್ಸುತ್ತೆ.
correct, of course of course But ಕೆಲವೊಂದ್ಸಲ ರೀಸನ್ ಹೇಳಲ್ಲ ಡೈರೆಕ್ಟರ್ಗಳು, ಮಾಡ್ರಿ ನೀವು ನಾ ಹೇಳ್ತೀನಿ ಆಮೇಲೆ ಅಂತಂತಾರೆ.
ಎಲ್ಲದಕ್ಕೂ ಒಂದು ರೀಸನ್ ಇರುತ್ತೆ, ಅದರದ್ದು ಹಿಂದೆ ಏನಾಗಿದೆ ಮುಂದೆ ಏನಾಗಿದೆ.
ಅಲ್ಲ, ಅದು
ಕೆಲವೊಂದ್ಸಲ ಅವ್ರಿಗೂ ಗೊತ್ತಿರಲ್ಲ, ಇರಲಿ.
ಅದೌದು. ಮತ್ತೆ ಕೆಲವು ಟೈಮ್ ಏನಾಗುತ್ತೆ, ಅವ್ರಿಗೊಂದು ಸರ್ಪ್ರೈಸ್ ಇರ್ಲಿ ಓವರ್ ಎಂಡ್ ಪ್ರಾಜೆಕ್ಟ್ ಪ್ರಾಡಕ್ಟ್ ನೋಡಿದ್ಮೇಲೆ ಅಂತ ಇರುತ್ತೆ ಮೆಜಾರಿಟಿ ಜನಕ್ಕೆ. ನಾವು ರಂಗಭೂಮಿಯಿಂದ ಬಂದಿದ್ರಿಂದ ನಮ್ಗೆ ಸರ್ಪ್ರೈಸ್ ಗಿರ್ಪ್ರೈಸ್ ಇಲ್ಲ. ನಾಲ್ಕು ಜನಕ್ಕೆ ಏನ್ ಸರ್ಪ್ರೈಸ್ ಮಾಡೋದು, ಒಟ್ಟು ಜನಕ್ಕೆ ಎಲ್ಲರಿಗೂ ಸರ್ಪ್ರೈಸ್ ಮಾಡೋಣ ಅಂತ ಇವ್ರಿಗೆ ಹೇಳಿದ್ರೆ ಅಲ್ವಾ ಅರ್ಥ ಆಗಲ್ಲ.
ಹೌದು ಹೌದು ಹೌದು. ಸೊ ಹಾಗೆ ಬ್ಲಿಂಕ್ ಅಂತ ಮಾಡಿದ್ರಿ. ಬಟ್ ಬ್ಲಿಂಕಲ್ಲಿ ಒಂದು ಟೈಮ್ ಟ್ರಾವೆಲ್ ಬಗ್ಗೆನೂ ಏನೋ ವಿಷಯ ಬರುತ್ತೆ, ಒಂದು ಎಲಿಮೆಂಟ್ ಇದೆ.
ಒಂದು ಎಲಿಮೆಂಟ್ ಇದೆ.
ಟೈಮ್ ಟ್ರಾವೆಲ್ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾಗಳು ಸುಮಾರು ಬಂದಿದೆ, ಇಂಗ್ಲೀಷಲ್ಲೂ ಬಂದಿದೆ, ಕನ್ನಡದಲ್ಲೂ ಟಚ್ ಮಾಡಿದ್ದಾರೆ ಅಲ್ಲಲ್ಲಿ, ಮತ್ತು ನಮ್ಮ ಪುರಾಣದಲ್ಲೂ ಕೂಡ, ನಮ್ಮ ಇತಿಹಾಸದಲ್ಲೂ ಕೂಡ, ನಮ್ಮ ಪುರಾಣಗಳಲ್ಲಿ ಇದೆ. ಸ್ವರ್ಗಲೋಕಕ್ಕೆ ಹೋದಾಗ ವಾಪಸ್ ಬಂದಾಗ ಇಲ್ಲಿಷ್ಟು ವರ್ಷಗಳಾಗಿತ್ತು, ಟೈಮ್ ಲ್ಯಾಪ್ಸ್ ಆಗಿತ್ತು ಅಂತ ಹೇಳಿ ಈ ಥರದ್ದೆಲ್ಲ ಬಂದಾಗ ಅದು ಸೈಂಟಿಫಿಕಲಿ ಈಗ ಅದನ್ನು ಅದನ್ನು ಕನ್ವಿನ್ಸ್ ಅಂದರೆ ಅದಕ್ಕೊಂದು ಉತ್ತರ ಸಿಕ್ಕಿದೆ ಈಗ ಯಾಕೆ ಆ ಥರ ಅಂಥೇಳಿ.
ಎಷ್ಟು ವರ್ಷ ಟೈಮ್ ಲ್ಯಾಪ್ಸ್ ಆಗಿದೆ. ಹೌದು.
ಸೊ ಅದು ಆ ವಿಚಾರಗಳೆಲ್ಲ ಇಟ್ಕೊಂಡಿದ್ರೆ ಏನು ಮಾಡಿದ್ದಾರೆ ಇದರಲ್ಲಿ?
ಅಂದ್ರೆ ನಮ್ಮ ಸಿನಿಮಾಲಿ ನಾವೊಂದು ಏನಂದ್ರೆ ನಮ್ಮ ಇಂಡಿಯನ್ ಮೈಥಾಲಜಿ ಕೂಡ ಲಿಂಕ್ ಮಾಡಿದೀವಿ. ಅಂದ್ರೆ ಅದು ಸಬ್ಟೆಕ್ಸ್ಟ್ ಆಗಿದೆ. ಓವರ್ ಆಲ್ ಮೂವಿನ ನೋಡಿದಾಗ ಅಥವಾ ಕ್ಯಾರೆಕ್ಟರ್ಗಳನ್ನ ಅರ್ಥ ಮಾಡ್ಕೊಂಡಾಗ ಇಂಡಿಯನ್ ಮೈಥಾಲಜಿ ಏನಿದೆ ಅದನ್ನು ಲಿಂಕ್ ಮಾಡಿದ್ದೀವಿ. ಹಾಗೆ ನಾವು ಏನಂದ್ರೆ ನಮ್ಮ ರಂಗಭೂಮಿ ಹಿನ್ನೆಲೆ ಇರೋದ್ರಿಂದ ಒಂದು ಗ್ರೀಕ್ ನಾಟಕಗಳನ್ನ ಒಂದು ಮುನ್ನೆಲೆಯಲ್ಲಿ ತಗೊಂಡು ಅದನ್ನು ಕೂಡ ನಾವು ಇನ್ಫ್ಲುಯೆನ್ಸ್ ಮಾಡ್ಕೊಂಡಿದ್ದೀವಿ. ಅಂದ್ರೆ ಇದರಲ್ಲಿ ಒಟ್ಟಾರೆ ಏನಂದ್ರೆ ನಮ್ಮ ತನಾನೂ ಇದೆ, ಅಂದ್ರೆ ನಮ್ಮ ಜನಪದ ಇದೆ, ನಮ್ಮ ಮೈಥಾಲಜಿ ಇದೆ, ಮತ್ತೆ ಒಂದು ಟ್ರಾಜಿಡಿ, ಒಂದು ದೊಡ್ಡ ಎಪಿಕ್ ಸ್ಟೋರಿಗಳನ್ನ ಇನ್ವಾಲ್ವ್ ಮಾಡಿ ಮಾಡಿದ್ದೀವಿ.
ಬಟ್ ನಮಗೆಲ್ಲ ಅರ್ಥ ಆಗುತ್ತಾ?
ಎಲ್ರಿಗೂ ಅರ್ಥ ಆಗುತ್ತೆ. ಅಂದ್ರೆ ಇದು ಜನಸಾಮಾನ್ಯರ ಸಿನಿಮಾ.
ಅದೇ ಅದು ಎಲ್ಲಕ್ಕಿಂತ ಮುಖ್ಯ. ಅವ್ರನ್ನ ಮಾತ್ರ ಮರಿಬೇಡಿ ಅಲ್ವಾ? ನೀವು ರಂಗಭೂಮಿಯವ್ರು ಕೆಲವು ಸಲ ಮರೆಯೋ ಸಾಧ್ಯತೆ ಇರುತ್ತೆ.
ಇಲ್ಲ, because ನನಗೆ ಹೇಳ್ತೀನಲ್ಲ, ನನಗೆ ಮಾಸ್ ಫಿಲಮ್ಸು ಇಷ್ಟ, ಕ್ಲಾಸ್ ಫಿಲಮ್ಸು ಇಷ್ಟ. ಹಾಗಾಗಿ ಬ್ಯಾಲೆನ್ಸ್ಡ್ ಆಗಿ ಇದನ್ನ ಮಿಕ್ಸ್ ಮಸಾಲ ಮಾಡಿದ್ದೀನಿ.
ಓಕೆ, ಈ ಈ ಜರ್ನಿನಲ್ಲಿ ಆ್ಯಸ್ ಅನ್ ಆ್ಯಕ್ಟರ್ ನೀವು ಏನು ಏನು ಕಲ್ಕೋತಾ ಇದ್ದೀರಾ, ಏ ಹೇಗೆ ಎವಾಲ್ವ್ ಆಗ್ತಾ ಇದ್ದೀರಾ? ಶ್ರೀನಿಧಿಯವ್ರ ಮೂಲಕ ಏನು ಕಲಿತು, ಏನು ಸಿಕ್ತು ನಿಮಗೆ ದೀಕ್ಷಿತ್?
ಮೊದಲನೇದಾಗಿ ಬ್ಲಿಂಕ್ ಸ್ಕ್ರಿಪ್ಟೇ ಆ ರೀತಿ ಇದೆ. ಸ್ಕ್ರಿಪ್ಟ್ ಸ್ಕ್ರಿಪ್ಟ್ನ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಅದರಲ್ಲಿದ್ದಂಥ ಲೇಯರ್ಸ್, ಪಾತ್ರಕ್ಕಿದ್ದಂಥ ಲೇಯರ್ಸು. ಪಾತ್ರಕ್ಕೆ ಭಾಳಷ್ಟು ಭಾಳಷ್ಟು ಲೇಯರ್ಸ್ ಇದೆ. ಆ್ಯಂಡ್ ದಿಯಾ ಆದಮೇಲೆ ಕನ್ನಡದಲ್ಲಿ ಇನ್ನೊಂದು ಸಿನಿಮಾ ಅಂತ ನಾನು ಮಾಡಿದ ಕೆ ಟಿ ಎಮ್. ಅದಾದ ನಂತರ ಮತ್ತೆ ಇನ್ನೊಂದು ಜಾನರ್ ಹುಡುಕ್ತಾ ಇದ್ದೆ. ಸೊ ಆವಾಗ ಈ ಸ್ಕ್ರಿಪ್ಟ್ ಬಂದಾಗ ನನಗೆ ಮುಖ್ಯವಾಗಿ ಮೊದಲನೇದಾಗಿ ಈ ವ್ಯಕ್ತಿಲಿ ಎಷ್ಟು ಸ್ಟಫ್ ಇರ್ಬೋದು ಅಂತ ಅನ್ನಿಸ್ತು ಕಥೆ ಕೇಳಿದಾಗ. ಯಾಕಂದರೆ ಅವ್ರ ವಯಸ್ಸಿಗೂ ಅವ್ರು ಬರೆದಿರುವ ಕಥೆಗೂ ಅಜಗಜಾಂತರ ವ್ಯತ್ಯಾಸ ಇತ್ತು. ಓಕೆ ಅಂತ ಅನ್ನಿಸ್ತು ನನಗೊಂದ್ಸತಿ ಕಥೆ ಕೇಳಿದಾಗ. ಆಮೇಲೆ ನಾನು ಯಾವುದೇ ಕಥೆಯನ್ನು ನೋಡುವಾಗ ನನ್ನ ಪಾತ್ರದ ಜೊತೆ ನಾನು ಟ್ರಾವೆಲ್ ಮಾಡಲ್ಲ. ನಾನು ಬೌಂಡ್ ಸ್ಕ್ರಿಪ್ಟ್ ಇಟ್ಕೊಂಡು ನಾನು ಓವರ್ ಆಲ್ ಸ್ಕ್ರಿಪ್ಟ್ನ ನೋಡ್ತೀನಿ. ಒಬ್ಬರ ನಿರ್ದೇಶಕರು ಅದನ್ನು ಹೇಗೆ ವಿಜುವಲೈಸ್ ಮಾಡ್ತಾ ಇದ್ದಾರೆ, ಅದನ್ನು ಹೇಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಕ್ಕೆ ಶುರು ಮಾಡ್ತೀನಿ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಬ್ಲಿಂಕ್ ಸಿನಿಮಾ ಈಗಿನ ಇದಕ್ಕೆ ಬೇಕು ಅಂತ ಅನ್ನಿಸ್ತು. ಏನೇ ಅವ್ರು ಏನು ಹೇಳಿದ್ರು, ಕ್ಯಾರವನ್ನು ಇನ್ನೊಂದು ಮತ್ತೊಂದು ಮಗದೊಂದು, ಇದನ್ನೆಲ್ಲ ಒಂದು ಸಿನಿಮಾ ಆದಮೇಲೆ ಆ ಸೌಲಭ್ಯಗಳು ಬರೋದಿಲ್ಲ ಅಂದರೆ ಎಕ್ಸ್ಪೆಕ್ಟು ಮಾಡಬಾರ್ದು. ಆ್ಯಂಡ್ ಮುಖ್ಯವಾಗಿ ನಾನು ನಾನು ಒಂದು ನಂಬ್ತೀನಿ ಯಾವಾಗಲೂ, ನಾವು ಹಿಂದೆಗಡೆ ಸ್ಕ್ರೀನ್ ಹಿಂದೆಗಡೆ ಮೊಸರನ್ನ ತಿಂದರೂ ಪರವಾಗಿಲ್ಲ, ಸ್ಕ್ರೀನ್ ಮೇಲ್ಗಡೆ ಅದು ಬಿರಿಯಾನಿ ಅಂತಲೇ ತೋರಿಸ್ಬೇಕು ಅಂತ.
ಅದಕ್ಕೆ ಏನು ಬೇಕಾದ್ರೂ ತೋರಿಸ್ಬೇಕು.
ಸೊ ಅದಕ್ಕೇನು ಬೇಕೋ ಅದನ್ನು ತೋರಿಸ್ಬೇಕು ಅಂತ ಆ ಧೈರ್ಯ ನನಗೆ ಶ್ರೀನಿಧಿ ಮೇಲಿತ್ತು. ನಮ್ಗೆ ನಮ್ಮದೇ ಆದ ರೆಸ್ಟ್ರಿಕ್ಷನ್ಸ್ಗಳಿದ್ದು, ನಮ್ಮದೇ ಆದ ರಿಸೋರ್ಸಸ್ ರೆಸ್ಟ್ರಿಕ್ಷನ್ಸ್ಗಳಿದ್ದು, ಎಲ್ಲವೂ ಇದ್ದವು. ಬಟ್ ಅದೆಲ್ಲದರ ಮಧ್ಯದಲ್ಲಿ ಬ್ಲಿಂಕ್ ಸಿನಿಮಾ ನಾವೇನು ಅಂದ್ಕೊಂಡಿದ್ವಿ ಅದು ಹಾಗೆ ಪರದೆ ಮೇಲೆ ಬಂದಿದೆ ಇವತ್ತಿಗೆ.
ನೀವೇನು ಹಾಕ್ಕೊಂಡಿದ್ದೀರಾ ಹಣೆ ಮೇಲೆ ಮಂದಾರ?
ಆ ಅದನ್ನು ಕೂಡ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ, ಅದು ಬಿಟ್ಕೊಡಕ್ ಆಗೋದಿಲ್ಲ.
ಈಗ ಏನು ಕೇಳಿ. ಸೊ ಚೈತ್ರ ಆಚಾರ್ ಅವರು ಕೂಡ ಬಂದಿದ್ದಾರೆ. ಆಮೇಲೆ ಸುರೇಶ್ ಆನ್ಗಳ್ಳಿ ಅವ್ರನ್ನ ಕರ್ಕೊಂಡು ಬಂದಿದ್ರಿ, ಗೋಪಾಲಕೃಷ್ಣ. ಸುರೇಶ್ ಆನ್ಗಳ್ಳಿ ಒಬ್ಬ ರಂಗಭೂಮಿಯ ಹೆಸರಾಂತ ನಿರ್ದೇಶಕ. ನನಗೆ ಅವ್ರ ನಾಟಕಗಳು ತುಂಬ ಇಷ್ಟ. ನಾನು ಅವ್ರ ಅವ್ರದ್ದೆಲ್ಲ ಬಹುಶಃ ಎಲ್ಲವೂ ನೋಡಿದ್ದೀನಿ ಭಾಳ ತುಂಬ ದಿನಗಳ ಹಿಂದೆ. ಅವರು ನೀನಾ ನೀನಾಸಂ ಟೈಮಿಂದನೂ ನಾನು ನೋಡ್ಕೊಂಬಂದಿದ್ದೆ. ಆಮೇಲೆ ಸ್ವಲ್ಪ ನಮ್ಮ ನಮ್ಮ ಲೈಫಲ್ಲಿ ಬ್ಯುಸಿಯಾಗಿ ಅಷ್ಟು ನಾಟಕಗಳು ನೋಡೋಕ್ಕಾಗಲ್ಲ. ಬಟ್ ನನಗೊತ್ತು ತುಂಬ ಒಳ್ಳೆ ನಾಟಕಗಳು ಮಾಡಿದ್ದಾರೆ ಅಂಥೇಳಿ. ಅವ್ರನ್ನ ಒಬ್ಬ ಆ್ಯಕ್ಟ್ರಾಗಿ ನಿಮ್ಮ ಸಿನಿಮಾದಲ್ಲಿ ತೊಗೊಂಡಿದ್ದು ಹೇಗಿತ್ತು ಅಂದರೆ, ಬಹುಶಃ ನಿಮ್ಮ ಗುರುಗಳಿರ್ಬೇಕು ಅವರು ಅಲ್ವಾ? ನನಗೆ ಗೊತ್ತಿಲ್ಲ, ಜಸ್ಟ್
ಹೌದು ಹೌದು ಹೌದು
Yes sir.
ಇಲ್ಲಿ ಮೂರು ಜನಕ್ಕಿಂತ ಅವ್ರ ಗುರುಗಳು ಮಂದಾರ್ ಅವರು ಅವ್ರನ್ನ ಮೀಟ್ ಮಾಡಿರ್ಲಿಲ್ಲ.
ಗುರುಗಳು, ಹೌದು.
ಹ್ಞೂ
ಸರ್ ಕೂಡ ಅವ್ರ ಜೊತೆ ವರ್ಕ್ ಮಾಡಿದ್ದಾರೆ, ದೀಕ್ಷಿತ್ ಸರ್, ರವಿ ಸರ್ ಕೂಡ ವರ್ಕ್ ಮಾಡಿದ್ದಾರೆ, ನಾನು ವರ್ಕ್ ಮಾಡಿದ್ದೀನಿ.
ಸೊ ಗುರುವಿಗೆ ಕಲಿಸುವಾಗ ಹೆಂಗಿತ್ತು? ಕಲಿಸುವಾಗ ಇನ್ the sense direct ಮಾಡುವಾಗ?
ಅಂದ್ರೆ ಇನಿಷಿಯಲಿ ನನಗೆ ಭಯ ಇತ್ತು. ಅಂದ್ರೆ ಆ ಕ್ಯಾರೆಕ್ಟರ್ ಬರ್ದಾಗ ನಾನು ಸರ್ನೇ ಸರ್ನೇ ವಿಜುವಲೈಸ್ ಮಾಡಿದ್ದೆ, ಇದು ಸರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಬಟ್ ಸರ್ ನಟನೆ ಮಾಡ್ತಾರ ಸಿನಿಮಾಲಿ ಅನ್ನೋದು ಒಂದು ಏನಂತಾರೆ, ನನಗೆ ಆ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಸಿನಿಮಾಲಿ ಸರ್ ನಟನೆ ಮಾಡ್ಬೋದಾ ಇಲ್ವಾ ಅನ್ನುವಂಥ ಕಾನ್ಫಿಡೆನ್ಸ್ ಇರಲಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಸರ್ಗೆ ಹೋಗಿ ಸರ್ ಈ ಥರ ಒಂದು ಕಥೆ ಮಾಡಿದ್ದೀನಿ, ನೀವು ಆ್ಯಕ್ಟ್ ಮಾಡಬೇಕು ಅಂತ ಅಂದೆ. ಒಂದು ಸರ್ದು ಒಂದು ಲುಕ್ ಇದೆ ಯಾವಾಗಲೂ, ಈ ಕಡೆ ಇರ್ತಾರೆ, ಒಂದು ಸಡನ್ ಹಿಂಗೆ ಲುಕ್ ಕೊಡ್ತಾರೆ, ಯೋಚನೆ ಮಾಡ್ತಾರೆ ಒಂದು ಎರಡು ನಿಮಿಷ, ಆಮೇಲೆ ಉತ್ತರ ಮಾಡ್ತಾರೆ. ಆ ಎರಡು ನಿಮಿಷದಲ್ಲಿ ನನ್ಗೆ ಏನೇನೋ ಯೋಚನೆ, ಓ ಇವನ್ ಬಂದು ನನಗೆ ಕೇಳಿದಾನೆ ಏನು ಅನ್ಕೋತಾರೆ ಅಂತ. ಬಟ್ ಅವರು ಮಾಡ್ತೀನಿ ಮಾಡೋಣ ಅಂತ ಅಂದ್ಬಿಟ್ರು.
ಓಕೆ.
ಸೊ ಅದೇ ನನಗೆ ಹೈಯೆಸ್ಟ್ ಶಾಕಿಂಗ್ ಮೂಮೆಂಟ್. ಅಂದ್ರೆ ಸರ್ ಒಂದ್ ಕ್ಷಣಕ್ಕೆ ಒಪ್ಕೋತಾರೆ ಅಂತ ಅನ್ಸಿರ್ಲಿಲ್ಲ. ಯಾಕಂದ್ರೆ ರಂಗಭೂಮಿ ಅವರಲ್ಲಿ ನಿಮ್ಗೆ ಅದು ಹಿನ್ನೆಲೆ ಗೊತ್ತಿರುತ್ತೆ, ಅವರು ಸಿನಿಮಾನ ಒಂದಿಷ್ಟು ಜನರಾದ್ರು ಸಿನಿಮಾನೇ ಬೇರೆ ರಂಗಭೂಮಿನೇ ಬೇರೆ ಅಂತ ವಿಭಾಗ ಮಾಡಿರ್ತಾರೆ. ಸರ್ ಇಲ್ಲ ಮಾಡೋಣ, ಇದು ವರ್ಕ್ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತಂದ್ರು. ಅಂದ್ರೆ ನಾನಿವತ್ತು ಇಲ್ಲಿದ್ದೀನಿ ಅಂದ್ರೆ ಅಥವಾ ಏನಾದ್ರೂ ಒಂದಿಷ್ಟು ಕಲ್ತಿದ್ದೀನಿ ಅಂದ್ರೆ ಅದು ಅವ್ರ ಮೂಲಕನೇ. ನನಗೆ ಬಾಲ್ಯದಿಂದಲೂ ರಂಗಭೂಮಿಗೆ ಅವರು ನನಗೆ ಸೆಳೆದಿದ್ದೆ ಅವರು.
ನಿಮ್ಮ ತಂದೆ ತಾಯಿಗಳು ಕೂಡ ರಂಗಭೂಮಿಗೆ ನಂಟಿತ್ತ?
ಇಲ್ಲ, ಅಪ್ಪನಿಗೆ ಇಷ್ಟ ಆಯ್ತು. ಅಂದ್ರೆ ನಮ್ಮ ಅಪ್ಪಂದು ಒಂದು ಟ್ರಾಜಿಕ್ ಲೈಫ್ ಸ್ಟೋರಿ ಇತ್ತು. ಆ, ಅಪ್ಪ ಅವರು ಉಮಾಶ್ರೀ ಅವ್ರ ಜೊತೆಗೂ ನಟನೆ ಮಾಡಿದ್ರು, ಬ್ಯಾಕ್ ಸ್ಟೇಜಲ್ಲಿ ಕೆಲಸ ಮಾಡಿದ್ರು, ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಿದ್ರು.
ಹೌದಾ? ಓಕೆ.
ಬಟ್ ಅವರ ಲೈಫ್ನಲ್ಲಿ ಅವರು ಆರ್ಕೆಸ್ಟ್ರಲ್ಲೂ ಸಕ್ಸಸ್ಫುಲ್ ಆಗಲಿಲ್ಲ, ರಂಗಭೂಮಿಲೂ ಸಕ್ಸಸ್ಫುಲ್ ಆಗಿಲ್ಲ. ಅದಾದ್ಮೇಲೆ ಅವರು ಲಾಟ್ರಿ ಟಿಕೆಟ್ ಮಾರೋದಕ್ಕೆ ಶುರು ಮಾಡಿದ್ರು, ಮತ್ತೆ ಥಿಯೇಟರ್ನಲ್ಲಿ ಕ್ಯಾಂಟೀನ್ಗಳಲ್ಲಿ ಕೆಲಸ ಮಾಡೋದು ಹಾಗೆ ಮಾಡಿದ್ರು. ಅಂದ್ರೆ ಅವ್ರ ಲೈಫ್ನಲ್ಲಿ ಅವ್ರಿಗೆ ಇದನ್ನ ಸಕ್ಸಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಂದ್ಸತಿ ಹೇಳಿದ್ರು ಅವ್ರು ನನಗೆ ಕತೆ, ಅಂದ್ರೆ ಅವರು ಸಿ ಅಶ್ವಥ್ ಅವರ ದೊಡ್ಡ ಅಭಿಮಾನಿಯಾಗಿದ್ರು. ಸಿ ಅಶ್ವಥ್ ಅವ್ರನ್ನೂ ಅವ್ರು ಭೇಟಿ ಮಾಡಿ ಒಂದ್ಸತಿ ನಾನು ಸಂಗೀತ ಮಾಡಬೇಕು ಅಂತಿದ್ದೀನಿ ಅಂದಾಗ, ನಿನ್ನ ಹತ್ರ ದುಡ್ಡಿದೆಯಾ, ಏನಿದೆ, ಹಣ ಏನಿದೆ ನಿನ್ನ ಹತ್ರ, ಬ್ಯಾಕಪ್ಗಾದ್ರೂ ಕಷ್ಟ ಆಗುತ್ತಲ್ಲಪ್ಪ ನಿನಗೆ, ಈ ಈ ಫೀಲ್ಡಲ್ಲಿ ನಿನಗೆ ಜೀವನ ಸಾಗ್ಸೋದಕ್ಕೆ ಕಷ್ಟ ಆಗುತ್ತಲ್ವಾ ಅಂತ ಪಾಪ ಅವ್ರು ಹೇಳಿದ್ರಂತೆ. ಅಂದ್ರೆ ಅವ್ರಿಗೆ ಏನಂದ್ರೆ ಮಿನಿಮಲ್ ಏನು ಬೇಸಿಕ್ ನೀಡ್ಸ್ಗೂ ಫುಲ್ಫಿಲ್ ಮಾಡ್ಕೊಳಕ್ ಆಗ್ದಲೇ ಇದ್ದಾಗ ಅವರು ನಮ್ಮ ನೆಕ್ಸ್ಟ್ ಏನಂದ್ರೆ ನಮ್ಮ ಹೈರಾರ್ಕಿ ಆಫ್ ನೀಡ್ಸ್ನಲ್ಲಿ ನಮ್ಮ ಬೇಸಿಕ್ನ ನಾವು ಫುಲ್ಫಿಲ್ ಮಾಡ್ಕೊಳ್ದಿದ್ದಾಗ ನೆಕ್ಸ್ಟ್ ಲೆವೆಲ್ ನಾವು ಹೋಗೋದಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಅವ್ರ ಕೈಲಿ ಆಗ್ಲಿಲ್ಲ. ಅದಕ್ಕೇನೋ ಅವರು ನನ್ನ ಚಿಕ್ಕ ವಯಸ್ಸಿಂದ ಆರ್ಟಿಗೆ ಬಿಟ್ಬಿಟ್ರು, ನೀನ್ ಮಾಡ್ತೀಯ ಅಂದ್ರೆ ಮಾಡು ಅಂತ. ಅವ್ರು ಪುಷ್ ಮಾಡಿದ್ರು. ಅವರು ಸುರೇಶ್ ಅನ್ಗಳಿ ಸರ್ ಜೊತೆ ನನಗೆ ಕಳಿಸ್ಕೊಟ್ರು ಮಕ್ಕಳ ಶಿಬಿರಕ್ಕೆ. ಸುರೇಶ್ ಅನ್ಗಳಿ ಸರ್ ನನಗೆ ಒಂದು ವಿಶ್ವಕೋಶನೇ ಪರಿಚಯಿಸಿದ್ರು, ರಂಗಭೂಮಿ ಅನ್ನೋ ವಿಶ್ವಕೋಶ ಅಥವಾ ಸಾಹಿತ್ಯ. ತೇಜಸ್ವಿ ಅವರನ್ನ ಓದ್ಕೊಂಡೆ, ಅದಾದ್ಮೇಲೆ ಕಾಯ್ಕಿಣಿಯವರನ್ನ ಓದ್ಕೊಂಡೆ, ಕಾರಂತರ ಒಂದಿಷ್ಟು ಬರಹಗಾರನ ಸಿನಿಮಾಗಳ ಮೂಲಕ ನಾನು ತೆರೆದುಕೊಂಡೆ, ಕುವೆಂಪು ಅವ್ರನ್ನ ಅರ್ಥ ಮಾಡ್ಕೊಂಡೆ. ಅಂದ್ರೆ ಒಂದಿಷ್ಟು ಬೇಸಿಕ್ ಆಗಿ ನಾನು ಓದ್ಕೋತಾ ಬಂದೆ ಒಂದೊಂದೇ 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 ಲೆವೆಲ್ನಲ್ಲಿ. ಎಲ್ಲ ಮೂಲ ಕಾರಣ ಅದೇ, ಮೇ ಬಿ ಅವ್ರ push.
So on the set ಹೆಂಗಿತ್ತು ಸುರೇಶ್ ಅನ್ಗಳಿ ಅವ್ರು ಡೈರೆಕ್ಟ್ ಮಾಡಿದ್ದು?
ಸೆಟ್ಟಲ್ಲಂತೂ ಅಂದ್ರೆ ಅವ್ರಿಗೆ ಹೆಲ್ತ್ ತುಂಬಾ ಕೈ ಕೊಡ್ತಿತ್ತು. ನಮ್ಮ ಶೂಟಿಂಗ್ ಸಮಯದಲ್ಲಂತೂ ಅವ್ರಿಗೆ ಏನಂದ್ರೆ ಒಂದೊಂದು ಟೈಮ್ ಅಂದ್ರೆ ಕೂತ್ನಲ್ಲೇ ಕೂತಲ್ಲೇ ಅವ್ರಿಗೆ ಮಂಪರಾಗ್ತಿತ್ತು.
ಅಂದರೆ ಅವ್ರಿಗೆ ಶೂಟಿಂಗ್, ನಾವು ಶೂಟಿಂಗ್ ಸ್ಕೆಡ್ಯೂಲ್ ಕೂಡ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ವಿ ಅವ್ರ ಹೆಲ್ತ್ ಇಶ್ಯೂಸಿಂದ. ಅವ್ರಿಗೂ ತುಂಬ ಭಯ ಆಗ್ತಿತ್ತು, ಏನಪ್ಪ ನನ್ನ ಹೆಲ್ತ್ ಹಿಂಗೆ ಕಾಟ ಅಂದರೆ ಅವ್ರದ್ದು ಒಂದಿಷ್ಟು ಪೋರ್ಷನ್ ಮುಗ್ದಿತ್ತು, ಚೂರೇ ಚೂರು ಉಳಿದಿತ್ತು.
ಓಕೆ.
ಅವ್ರಿಗೂ ಭಯ ಆಯ್ತು, ಏನೇನು ಹಿಂಗೆ ಆಗ್ತಿದೆ ನನಗೆ ಹೆಲ್ತ್ ಅಂತ. ಪಾಪ ಅದ್ರ ಮಧ್ಯಾಹ್ನ ಅವ್ರಿಗೆ ಆ ಸಮಯದಲ್ಲಿ ಅಂದರೆ ಅಲ್ಲಿ ಬಂದು ಆ ಆ ಗಲಾಟೆಯಲ್ಲಿ ಆ ಇದರಲ್ಲಿ ಗದ್ದಲದ ನಡುವೆ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡೋದು ಕಷ್ಟ ಆಗ್ತಿತ್ತು. ಎರಡು ಲೈನು ಕೂಡ ಅವ್ರಿಗೆ ಆ ಸಮಯದಲ್ಲಿ ಹೇಳೋದಕ್ಕೆ ಆಗ್ತಿರ್ಲಿಲ್ಲ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಈಗ ಅವ್ರು ಆರಾಮಾದರು, ಬಟ್ ಅದು ನಾವು ತುಂಬ ಕಷ್ಟ ಆಗಿತ್ತು ಆ ಟೈಮ್ನಲ್ಲಿ. ಅಂದರೆ ನಮ್ಮ ಗುರುಗಳನ್ನೇ ನಾವು ಕಷ್ಟ ಪಡಿಸ್ತಾ ಇದೀವಲ್ಲ ಅಂತ ಅನ್ನಿಸ್ತಾ ಇತ್ತು.
ನಾನು ಬ್ಲಿಂಕ್ ಅಂತ ನಾನು ಹೇಳಿದಾಗ ಒಂದು ನನಗೆ ಅನಿಸಿದ್ದು ಬ್ಲಿಂಕಲ್ಲಿ ಒಂದು ಲೈಫ್ ಬದಲಾಯಿತು ಅಂಥೇಳಿ. ಅಫ್ಕೋರ್ಸ್ ಅದಕ್ಕೆ ಎಕ್ಸ್ಪ್ಲನೇಷನ್ ನಾವು ಕೊಟ್ವಿ. ಹಾಗೆ ನಿಮ್ಮ ಲೈಫಲ್ಲಿ ಯಾವ ಮೂಮೆಂಟ್ ನಿಮಗೆ ಬ್ಲಿಂಕಲ್ಲಿ ನನ್ನ ಬದುಕು ಬದಲಾಯಿತು ಅಥವಾ ನನ್ನ ದೃಷ್ಟಿಕೋನ ಬದಲಾಯಿತು, ಅದು ಏನೋ ಒಂದು ಅನಿಸುತ್ತಲ್ಲ, ಓಕೆ ಇವ್ರು ಸಿಕ್ಕರು ನನ್ನ ಬದುಕು ಬದಲಾಯಿತು. ಫಾರ್ ಎಕ್ಸಾಂಪಲ್ ಈಗ ನನ್ನ ಲೈಫಲ್ಲಿ ಸುಮ್ಮನೆ ಹೇಳ್ತೀನಿ ನಾನು ನಿಮಗೆ, ದೊಡ್ಡದೇನಲ್ಲ. ಅಂದರೆ ನಾನು ಬೆಂಗಳೂರಿಗೆ ಬಂದು ಸೇಮ್ ನಾನು ಕರ್ನಾಟಕ ಫಿಲ್ಮ್ ಟೆಕ್ನಿಕಲ್ ಟ್ರೈನಿಂಗ್ ಸೆಂಟ್ರಲ್ಲಿ ಡೈರೆಕ್ಷನ್ ಕೋರ್ಸ್ ಮಾಡಿ ಅಲ್ಲೆಲ್ಲ ಮಾಡಿದಾಗ ನನಗೆ ನೀವು ಹೇಳಿದ್ದು ಅಂದರೆ ಬೆಂಗಳೂರಿಗೆ ಬೆಂಗಳೂರಿಗೆ ಉತ್ತರ ಕರ್ನಾಟಕದ ಬಂದವ್ರಿಗೆ ನಮಗೆ ಇಲ್ಲಿ ಮನೆ ಇರಲ್ಲ, ಓಕೆ, ಆಮೇಲೆ ಫ್ರೆಂಡ್ಸ್ ಇರಲ್ಲ. ಯಾಕಂದರೆ ಫ್ರೆಂಡ್ಸ್ ಬಂದವರು ಅವ್ರವ್ರ ಲೈಫಲ್ಲಿ ಬ್ಯುಸಿ ಇರ್ತಾರೆ, ಊಟ ಆಮೇಲೆ ಫ್ರೆಂಡ್ಸೇ ಮತ್ತು ಸಾಥ್ ಕೊಡೋದು, ಅವರು ನಮಗೊಂದು ರೂಮಲ್ಲಿ ಜಾಗ ಕೊಟ್ಟು ಸಾಕ್ತಾರೆ, ಊಟ ತಿಂಡಿ ಕೊಟ್ಟು.
ಸರ್ ಮೇನ್ ಮನೆ ಊಟ ಇರಲ್ಲ. ಹಾಂ, ಸಾಕಾರ. ಹ್ಞೂ, ಹೌದು ಹೌದು.
ಅಂಥ ಟೈಮಲ್ಲಿ ನನಗೆ ಅಂದರೆ ನಾನು ಒಂದು ಸಣ್ಣ ಬದಲ ಒಂದೇನೋ ಆಗಿ ನಾನು ಇ ಟಿ ವಿಗೆ ಹೋಗಿ ನ್ಯೂಸ್ಗೆ ಹೋಗ್ಬಿಟ್ಟೆ. ನನ್ನ ಲೈಫ್ ಅಲ್ಲಿಂದ ಬದಲಾಯಿತು. ನಾನು ಮತ್ತೆ ವಾಪಸ್ ತಿರುಗುವಂಥ ಅವಶ್ಯಕತೆ ಬರಲಿಲ್ಲ. ನಾನು NewsAnchor ಆಗಿ ಎಲ್ಲ ಏನೇನೋ ಆಗಿ ನಾನು ಆಮೇಲೆ ವಾಪಸ್ ಸಿನಿಮಾಗೋಸ್ಕರನೇ ಬಂದದ್ದು ನಾನು ಕೂಡ. ನಾನು ಹೇಳಿದ ಅದು ಆ ಒಂದು ಮೂಮೆಂಟ್. ಆ ಥರ ನಿಮ್ಮ ಮೂಮೆಂಟ್ ನಿಮ್ಮ ಲೈಫಲ್ಲಿ ಬದಲಾಗಿದೆಯಾ ಆ ಥರ, ಅಥವಾ ವೆಯ್ಟ್ ಮಾಡ್ತಾಯಿದ್ದೀರಾ ಬ್ಲಿಂಕಿಗೆ? ಅಂದರೆ ಈ ಬ್ಲಿಂಕಿಗೆಲ್ಲ, ಟೋಟಲ್ ಬ್ಲಿಂಕಿಗೆ. ಮಂದಾರ,
ಆ ನನಗೆ ನಟಿ ಆಗ್ಬೇಕು ಅನ್ನೋ ಆ ಡಿಸಿಷನ್ ತಗೊಂಡಿದ್ದು ಒಂದು ಬ್ಲಿಂಕ್ ಆಫ್ ಎನ್ ಐಯಲ್ಲೇ ಅಂತ ಹೇಳ್ಬೋದು. ಆ ತುಗ್ಲಕ್ ಅನ್ನೋ ನಾಟಕದಲ್ಲಿ ಒಂದು ಲೈನ್ ಇದೆ, ಹತ್ತೊಂಬತ್ತನೇ ವಯಸ್ಸಲ್ಲಿ ಪ್ರಪಂಚನೇ ಕೈಲಿಟ್ಕೊಳ್ಬೋದು ಅಂತ ಅನ್ಸತ್ತಂತೆ. ಆ ಥರ ಹತ್ತೊಂಬತ್ತನೇ ವಯಸ್ಸಲ್ಲಿ ಯಾವುದೋ ಒಂದು ಹುಚ್ಚು ಕನಸು ಯಾವತ್ತೋ ಒಂದಿನ ಕಂಡಿದ್ದು ಈಗ ಅದು ಕಣ್ಮುಂದೆ ನನ್ಸಾಗ್ತಿದೆ ಅನ್ನೋದು ಒಂದು ಖುಷಿ. ಅದು ನನ್ನ blink of an eye moment.
blink of the eye moment. Okay, ನಿಮ್ಮ ಲೈಫಲ್ಲಿ ಯಾವ ಥರ ಆಗಿದ್ದು?
ಅಂದರೆ ನನ್ನ ಲೈಫ್ನಲ್ಲಿ ಅಂದರೆ ರಂಗಭೂಮಿಗೆ ಬಂದಿದ್ದೇ ಇರಬೇಕು, ಅದೇ ನನಗೆ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದು.
ಯಾವ ವಯಸ್ಸಲ್ಲಿ ಬಂದದ್ದು ನೀವು?
ನಾನು ನನ್ನ ಮೂರನೇ ಕ್ಲಾಸ್ನಿಂದನೂ ನಾನು ರಂಗಭೂಮಿಲಿ ತೊಡಗಿಸ್ಕೊಂಡಿದ್ದೆ. ಅದಾದ ನನಗೆ ಮುನಿಸ್ವಾಮಿ ಸರ್ ಅಂತ ಇದ್ರು ನನ್ನ ಪ್ರೈಮರಿಲಿ, ಅಶೋಕ ಶಿಶು ವಿಹಾರದಲ್ಲಿ ಪಿ ಟಿ ಟೀಚರು. ಅವ್ರು ನನಗೆ ನಾಟಕ ಹೇಳ್ಕೊಡ್ತಿದ್ರು, ಅವ್ರು ವೇದಿಕೆ ಕೊಡ್ತಿದ್ರು. ಅನಂತರ ನಾನು ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದಿದೆ. ನನ್ನ ಏನಂದರೆ ಭಾಗ್ಯ, ನ್ಯಾಷನಲ್ ಸ್ಕೂಲ್ ಅನ್ನೋದಿದೆಯಲ್ಲ ಅದೊಂಥರ ವರ ನಮ್ಮಂಥ ಕಲಾವಿದರಿಗೆ. ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದಾಗಲೂ ಕೂಡ ನನಗೆ ಮೂರು ವರ್ಷ ರಂಗಭೂಮಿಯ ನಂಟು ಬೆಳೀತಾನೆ ಹೋಯಿತು. ಅದಾದ್ಮೇಲೆ ನ್ಯಾಷನಲ್ ಕಾಲೇಜು, ಅಲ್ಲೂ ರಂಗಭೂಮಿ ಇತ್ತು, ಕಾಲೇಜ್ ರಂಗಭೂಮಿ. ಅದ್ರ ಜೊತೆಗೆ ನಾನು ಹವ್ಯಾಸಿ ರಂಗಭೂಮಿಗೂ ನಾನು ಒಂಬತ್ತನೇ ತರಗತಿಲಿದ್ದಾಗಿಂದ ನಾನು ಭಾಗವಹಿಸ್ತಾ ಇದ್ದೆ.
ಹಾಗಾಗಿ ಈ ಕಡೆ ಒಲವು ಜಾಸ್ತಿ ಇತ್ತು.
ನಿಮ್ಮ ಲೈಫಲ್ಲಿ ಬ್ಲಿಂಕ್ಗಳು ತುಂಬ ಇದೆ ಹಂಗಾದ್ರೆ?
ಬ್ಲಿಂಕ್ಗಳಿದೆ. ಆದರೆ ಒಂದು ಮೈನ್ ಮೊಮೆಂಟ್ ಅಂದರೆ ನಾವು ಮುಂಬೈಗೆ ಶೋ ಮಾಡಕ್ಕೆ ಹೋಗಿದ್ವಿ ಸುರೇಶ್ ಆನಗಳಿ ಸರ್ ಜೊತೆ,
ಯಾವ ಸಿನಿಮಾ, ಯಾವ ನಾಟಕದ್ದು?
ಆಗಮನ ಅಂತ ಅದೊಂದು ಮ್ಯೂಸಿಕಲ್ ಪ್ಲೇ.
ಓಕೆ.
ಅದು ಮುಂಬೈನಲ್ಲಿ ಶೋಗೆ ಹೋಗಿದ್ವಿ. ನನ್ನ ನನ್ನ ಮೊದಲ ಪ್ರಯಾಣ ಅದು. ನಾನು ಅಷ್ಟು ದೂರ ಟ್ರಾವೆಲ್ ಮಾಡಿದ್ದು. ನಾವು ಅಂದರೆ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವ್ರಿಗೆ ಬೆಂಗಳೂರು ಬಿಟ್ಟು ಹೊರಗೆ ಹೋಗೋದೇ ನಮ್ಮ ಬಿಗ್ಗೆಸ್ಟ್ ಟ್ರಿಪ್ಪು.
ನಮಗೆ ಬೆಂಗಳೂರಿಗೆ ಬರೋದು ಹೆಂಗೆ ಅಂತ.
ಬೆಂಗಳೂರು
ನಾವು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋದು ಟ್ರಿಪ್ ಆ್ಯಕ್ಚುಲಿ ಅವಾಗ. ಸೊ ಅಂದರೆ ಆ ಟ್ರಿಪ್ನಲ್ಲಿ ಹೋಗುವಾಗ ನಾನು ಮೇಲ್ಗಡೆ ಮಲಗಿದ್ದೆ ಟ್ರೈನಲ್ಲಿ. ಕೆಳಗಡೆ ಸರ್ ಪಕ್ಕದಲ್ಲಿದ್ದ ವ್ಯಕ್ತಿಗೆ ಅಪೆಕ್ಸ್ ಮಾಡೋದು ಹೇಳ್ಕೊಡ್ತಿದ್ರು, ಥಿಯೇಟರ್ ಬ್ಲಾಕಿಂಗ್ ಏನು ಅಂತ ಹೇಳ್ಕೊಡ್ತಿದ್ರು. ಆಗ ಹೇಳ್ಕೊಡ್ತಾ ಅನಗಳಿ ಸರ್ ಹೇಳಿದ್ರು, ಅಂದ್ರೆ ನಮ್ಗೆ ಅಪೆಕ್ಸ್ ಅಂದ್ರೆ ಟ್ರಯಾಂಗಲ್ ಬ್ಲಾಕಿಂಗ್, ಬ್ಲಾಕಿಂಗ್ ಥಿಯೇಟರ್ನಲ್ಲಿ ಬ್ಲಾಕ್ ಮಾಡುವಾಗ ಅಂದ್ರೆ ಡಯಾಗ್ನಲ್ ಆಗಿ ಹೆಂಗ್ ಬ್ಲಾಕ್ ಮಾಡಬೇಕು, ಅಪೆಕ್ಸ್ ಬ್ಲಾಕಿಂಗ್ ಏನು, ಅದೊಂದು ಥಿಯೇಟರ್ ಬ್ಲಾಕಿಂಗ್ ಟೆಕ್ನಿಕ್.
ಅಪೆಕ್ಸ್ ಅಂದರೆ ಓಕೆ, ಥಿಯೇಟರ್ನಲ್ಲಿ ಬ್ಲಾಕಿಂಗ್ ಅಂತ ಅನ್ನೋದು ಗೊತ್ತು. ಹಾಂ, ಹ್ಞೂ ಹ್ಞೂ ಯಾರಿಗೆ ಯಾರಿಗೆ ಹೇಳ್ಕೊಡ್ತಾ ಇದ್ರು?
ಅದನ್ನ ಹೇಳ್ಕೊಡ್ತಾ ಅವ್ರು ಹೇಳಿದ್ರು. ಯಾರೊಬ್ಬ ಹುಡುಗನಿಗೆ ಅಂದ್ರೆ ಇನ್ನೊಬ್ಬ ರಂಗಭೂಮಿಯ ವ್ಯಕ್ತಿಗೆ ಹೇಳ್ಕೊಡ್ತಾ ಇದ್ರು.
ಹ್ಞೂ,
ನಾನು ಮೇಲ್ ಮಲ್ಕೊಂಡು ನೋಡ್ತಾ ಇದ್ದೆ. ನೋಡುವಾಗ ಸರ್ ಒಂದು ಮಾತು ಹೇಳಿದ್ರು, ರಂಗಭೂಮಿಲಿ ಕದಿಬೇಕು ಅಂತ, ಅಂದ್ರೆ ವಿಚಾರಗಳನ್ನ ಕದಿಬೇಕು ಅಂತ. ಸೊ ಅವತ್ತಿಂದ ಕದಿಯೋದಕ್ಕೆ ಪ್ರಾರಂಭ ಮಾಡಿದ್ದೀನಿ ಎಲ್ಲ ಕಡೆಯಿಂದ. ಸೊ ಅದೇ ನನ್ನ ಮೇಜರ್ ಆ ಪಾಯಿಂಟ್ ಇವತ್ತವರೆಗೂ ನಾನು ಮರ್ತಿಲ್ಲ. ಅಂದ್ರೆ ನನ್ಗೆ ಯಾರೇ ಯಾರೇ ಸಿಕ್ಕರು ಅವರಿಂದ ಏನಾದ್ರೂ ಒಂದು ಕದಿತೀನಿ.
ಅಫ್ಕೋರ್ಸ್. ಸೊ ಅದು blink of the eye moment ಅಂತ ಹೇಳ್ಬೋದು. ನಿಮ್ಮ ಲೈಫಲ್ಲಿ ಆ ಥರದ ಮೂಮೆಂಟ್ ಇದೆಯಾ ರವಿಚಂದ್ರ? ಹೆಸರು ನಿಮ್ಮ ರವಿಚಂದ್ರ ಅಂತ ಹೆಂಗಿಟ್ರು?
ಸರ್ ಅದೇ sir, Premaloka nineteen eighty seven ರಂಗೆ ರಿಲೀಸ್ ಆಗಿತ್ತು ಸರ್. ನಾನು ನೈಂಟಿ
ಗೊತ್ತು ಮ್ಯಾಟ್ರು.
ನೈಂಟಿ ಟೂದಾಗ ನಾನು ಹುಟ್ಟಿದ್ದು ಸರ್, ನೈಂಟಿ ಟು ಸರ್. ಆ ಟೈಮ್ ಒಳಗೆ ಅದೇ ಪಿಕ್ಚರ್ ಪಪ್ಪ ಮಮ್ಮಿ ಪಿಕ್ಚರ್ ನೋಡಿ ಮಗ.
ಹಂಗೆ ಇವ್ರಿಗೂ ರಸಿಕತೆ ಆಗಿದೆ ಕಲೆ ಮೇಲೆ.
ಓಕೆ, ಆಮೇಲೆ ಮಾತಾಡೋಣ, ಇನ್ನೂ ಸ್ವಲ್ಪ ಇನ್ನೂ ಇದ್ರೆ ಅದನ್ನು ಆಮೇಲೆ ಮಾತಾಡೋಣ.
ಸರ್ ಇಲ್ಲ Sir, ಏನು ಮೇಜರ್ ಏನಂದರೆ ಸರ್ ಸರ್ ಯಾವಾಗಲೂ ಹಠ ಸರ್ ನನಗೆ, ಏನು ಮಾಡ್ಬೇಕಂದ್ರೂ ಹಿಂಗೆ ಯಾರ ನಿಂಗೆ ಆಗಲ್ಲ ಅಂದ್ರೆ ನಾ ಮಾಡಿ ತೋರಿಸೋದು ಯಾವಾಗ ಮೊದಲಿಂದ ಬಂದಿದ್ದೆ ಸರ್.
ಆಫ್ the record.
ಬಟ್ ಇದು ಪಿಕ್ಚರ್ ಅಂದಾಗ ಸರ್ ಟೂ ತೌಸಂಡ್ ಸೆವೆಂಟೀನಾಗ ಬಂದಾಗ ಅದಲ್ಲ ಸರ್, ನಾನು ಫೇಸ್ಬುಕ್ನಾಗ ಲೈವ್ ಎಪಿಸೋಡ್ಸ್ಗಳು ಮಾಡ್ತಿದ್ದೆ ಸರ್. ನಾನೇ ಬರಿತಿದ್ದೆ ಕತೆ ಬರೆದು ನಮ್ಮ ದೋಸ್ತರಿಗೆ ಆ್ಯಕ್ಟರ್ ಮಾಡಿಸ್ತಿದ್ದೆ ಸರ್. ಅವ್ರ ಕಡೆಯಿಂದ ಆ್ಯಕ್ಟ್ ಮಾಡಿ ಲೈವ್ ಬಿಡ್ತಿದ್ದೆ ಸರ್.
ಹೌದಾ?
ಫೇಸ್ಬುಕ್ ನನ್ನ ಅಕೌಂಟಿಂದನೇ ಲೈವ್ ಬಿಡ್ತಿದ್ದೆ ಸರ್. ಅವಾಗ ಇವು ಯಾವ ಕಾಮಿಡಿ ಕಿಲಾಡಿಗಳು ಏನೂ ಇರಲಿಲ್ಲ sir, two thousand fourteen fifteen ಟೈಮಲ್ಲಿ ಸರ್. ಅವಾಗ ರೀಚ್ ಅಡ್ಡ ತಿಡ್ಡ ಹೋಗೋ ಸರ್, ಏನು ನಲ್ವತ್ತು ಸಾವಿರ ಐವತ್ತು ಸಾವಿರ ಮಂದಿ ನೋಡೋರು, ರೊಕ್ಕ ಎಲ್ಲಾರ್ದೇ ಮಾಡತ್ತಿದ್ದೆವು. ಬ ಮತ್ತು ಕಮೆಂಟ್ಸ್ಗಳು ಚಲೋ ಅದು, ನೀ ಚಲೋ ಇದ್ದಿದ್ದು ಕ್ಯಾಮ್ರಾ ಯೂಸ್ ಮಾಡಬೇಕು, ಚಲೋ ಇದ್ದಿದ್ದು ಮೈಕ್ ಯೂಸ್ ಮಾಡಬೇಕು. ಬಟ್ ಅಲ್ಲಿಂದ ನಮ್ಗೆ ಏನು ಇನ್ಸಲ್ಟ್ ಮಾಡೋಕೆ ಚಲೋ ಅದ್ರ ಸರ್, ಏನೋ ಚಲೋನೇ ಮಾಡಲ್ಲ ಆಗ್ಯದ, ರೊಕ್ಕ ಇಲ್ಲ. ಬಟ್ ನಾ ಅಂದ ರೊಕ್ಕ ಕೊಟ್ಟರೆ ಪಿಕ್ಚರ್ ಮಾಡ್ತೀನಿ ಅಂದ. ರೊಕ್ಕ ಕೊಡೋರು ಯಾರೂ ಸಿಗಲಿಲ್ಲ ಸರ್ ನಮ್ಗೆ ಆ ಟೈಮ್ನಾಗ. ದೋಸ್ತರನ್ನೂ ಯಾರೂ ಕೊಡಲಿಲ್ಲ ಸರ್ ಆ ಟೈಮ್ನಾಗ.
ಅವ್ರ ಹತ್ರನೇ ಇರಬೇಕಲ್ಲ.
ಅದೇ ಎಲ್ಲರದು ಇಲ್ಲ ಅಂದ್ರೆ ಎಲ್ಲರದ್ದು ಒಂದೊಂದು ಕಮಿಟ್ಮೆಂಟ್ ಸರ್, ಎಲ್ಲರದ್ದು ಒಂದೊಂದು ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ. ಬಟ್ ಅವಾಗ ಆಗಿರೋ ತ್ರಾಸುಗಳು ಸರ್, ಥಿಯೇಟರ್ ಟೈಮ್ ಒಳಗೆ ಇದ್ದ ರೊಕ್ಕನೂ ಖಾಲಿ ಮಾಡ್ಕೊಂಡ ಕೈ ಪಾಕೆಟ್ ಖಾಲಿ ಆದಾಗ ಅದೆಲ್ಲ ಯಾರೂ ಇರಲ್ಲ ಅಂತ ಗೊತ್ತಾಯ್ತು. ರೊಕ್ಕ ಇದ್ರೆ ಇಲ್ಲಿ ಮರ್ಯಾದೆ ಸಿಗ್ತದೆ, ರೊಕ್ಕ ಇದ್ರೆ ಏನು ಬೇಕಾದ್ ಮಾಡೋದು. ಬಟ್ ಪಿಕ್ಚರ್ ಮಾಡ್ಬೇಕಂದ್ರೆ ಭಾಳ ರೊಕ್ಕ ಬೇಕು. ಭಾಳ ರೊಕ್ಕ ಬೇಕಂದಾಗ ಅದೇ ಸರ್, ಅದು ಅದು ಟ್ರಿಗರ್ ಪಾಯಿಂಟು ಸರ್.
ಸೊ ಆಮೇಲೆ ನೀವು ನೀವು ಪಿ ಎಚ್ ಡಿ ಮಾಡಿ, ಆಮೇಲೆ ನೀವು ಎಮ್ ಎಮ್ ಎಸ್ ಸಿ ಮಾಡಿ ನೀವು ಇದಕ್ಕೆ ಬಂದಿದ್ದೆ, M tech ಮಾಡಿ.
M tech sir. ಹಾಂ ಸರ್, ಎಮ್ ಟೆಕ್ ಮಾಡಿ ಸರ್, ಥಿಯೇಟರ್ ಮಾಡಿ ನಾನು ಪ್ಯಾಂಟಲೂನ್ಸ್ ಮುಂಬೈನಲ್ಲಿ ಕೆಲಸ ಮಾಡಿದೆ ಸರ್.
ಜ
ನಾನು ಪ್ಯಾಂಟಲೂನ್ಸಿಗೆ ಕೆಲಸ ಮಾಡಿ ಅಲ್ಲಿಂದ ನನ್ಗೆ ಹೆಂಗೈತಂದ್ರೆ ಈಗ ಮಾಡೇಬೇಕು ಏನಾದರೂ ಕೈ ದುಡಿಯಮ್ ರೊಕ್ಕ. ಫುಲ್ ಟೈಮ್ ಜಾಬ್ ಮಾಡ್ತಿದ್ದೆ ಸರ್, ಫ್ರೀ ಫ್ರೀಲ್ಯಾನ್ಸ್ ಮಾಡಿದ್ದೀನಿ. ಒಂದು ಹದಿನೆಂಟು ಗಂಟೆ ಹತ್ತೊಂಬತ್ತು ಗಂಟೆ ದುಡ್ದೀನಿ ಸರ್ ಒಂದು ಮೂರು ವರ್ಷ ಸರ್.
ವಂಡರ್ಫುಲ್.
ಅವು ಒಂದಿವ್ಸ ರೊಕ್ಕ ಕೂಡ ಹಾಕಿದೆವು. ರೊಕ್ಕ ಕೂಡ ಹಾಕಿದ್ಮೇಲೆ ರೈಟ್ ಪೀಪಲ್ ಜೊತೆ ಕೆಲಸ ಮಾಡ್ಬೇಕಂತ ನಂಗೆ ಯಾವಾಗ ಹೋಯ್ತು ಸರ್. ರೈಟ್ ಪೀಪಲ್, ರೈಟ್ ಚಾಯ್ಸ್ಗಳು ಮಾಡಬೇಕು ಅಂದ್ರೆ ಅದ್ರದಾಗ ಶ್ರೀನಿಧಿದು ಒಂದು ಏಳು ವರ್ಷ ಜರ್ನಿ ನೋಡಿದೆ ಸರ್ ಜೊತೆ. ಅಂದರೆ ಹದಿನೇಳರ ಲೆಕ್ಕ ಹಿಡಿದ್ರು ನಾವು ಪಿಕ್ಚರ್ ಮಾಡಕ್ಕೆ ಬಂದ್ರು ಈಗ ಒಂದು ಈಗ ಈಗ ಇಪ್ಪತ್ನಾಲ್ಕನಾಗ ಇದ್ದೇವೆ ಸರ್. ಈಗ ಇವಂದು ಯಾವಾಗಲೂ ಪ್ರೋಗ್ರೆಸ್ ನೋಡಿದೆ ಸರ್. ಇವ ಚಲೋ ಮಾಡತ್ತಾನ, ಪ್ರತಿ ಹಂತದಾಗ ಇವ ಇಂಪ್ರೂವ್ಮೆಂಟ್ ಅದ ಇವಂದು. ಆ್ಯಂಡ್ ಒಂದೇನಂತಂದ್ರೆ ಇವನಿಂದ ನಾ ಕಲಿತೀನಿ. ನಂಗೇನೋ ನನಗಿಂತ ಹುಷಾರಿದ್ದವ್ರ ಜೊತೆ ಕೆಲಸ ಮಾಡ್ಬೇಕಂತ ಆಸೆ ಸರ್ ಅವಾಗ.
ಕರೆಕ್ಟ್.
ಅಂದ್ರೆ ಇವ್ ಪಿಕ್ಚರ್ದಾಗ ಇವ್ನಿಗೆ ಗೊತ್ತದ, ನಂಗೆ ಮತ್ತೆ ಪಿಕ್ಚರ್ ಮಾಡೋದು ನಂಗೆ ಗೊತ್ತಿಲ್ಲ ಹೆಂಗೆ ಮಾಡ್ಬೇಕಂದ್ರೆ. ಬಟ್ ಇವನ್ ಜೊತೆ ಕೆಲಸ ಮಾಡಿದ್ರೆ ಕಲಿತೀನಿ.
ಎಕ್ಸಾಕ್ಟ್ಲಿ.
ಪ್ರತಿ ಹಂತದಾಗ ಇವರೆಲ್ಲ ಕಲಿಸಿದ್ರು ಸರ್. ದೀಕ್ಷಿತ್ ಸರ್ನೂ ಆಗಲಿ ಅವರು ನಾವು ಅನ್ಕೊಂಡಂಗ್ರೆ ನಾ ಏನೋ ಹೀರೋ ಅಂದ್ರೆ ಹಿಂಗಿರ್ತಾರ, ಸ್ವಲ್ಪ ಅಟಿಟ್ಯೂಡ್ ಇರುತ್ತ ಹಾಗೆಲ್ಲ ಅನ್ಕೋತ ಸರ್. ಹಾನೆಸ್ಟ್ಲಿ ಅನ್ಕೊಂಡಿದ್ದು ಉಂಟು sir. But the way he conducted himself, the way he treated all of us ಅಲ್ಲ, ನಮಗೂ ನಮಗೂ ಖುಷಿ ಆಗುತ್ತೆ ಸರ್. ಆ್ಯಂಡ್ ನಂತರ ಪಿಕ್ಚರ್ ಮಾಡೋರು ಅಂಜಬೇಡ್ರಿ, ಮೊದಲ ಕ ಚಲೋ ಕಾನ್ಫಿಡೆಂಟ್ ಇರ್ರಿ, ಕತಿ ಪಿಚ್ ಮಾಡ್ರಿ. ದೀಕ್ಷಿತ್ ಸರ್ ಕತಿ ಇಷ್ಟ ಆಗಿ ಅವರು ಒಪ್ಕೊಂಡಿದ್ದು. And he believes in right content, right ಟೀಮ್ಗಳ ಜೊತೆ ಕೊಲಾಬ್ರೇಷನ್ ಆಗಕ್ಕೆ ಇಷ್ಟಪಡ್ತಾರೆ sir.
Correct correct correct.
ಆ ಥರ ಹಾಗೇನೆ ಇದು ಬ್ಲಿಂಕ್ ಆಯಿತು ಸರ್ ಅಷ್ಟೇ.
ಸೊ ಬ್ಲಿಂಕ್ ಆಗಿ ಮಾರ್ಚ್ ಎಂಟಕ್ಕೆ ಬರ್ತಾ ಇದೆ.
ಹಾಂ ಸರ್.
ಕೊನೆಯ ಪ್ರಶ್ನೆ ನಮಗೆ ಎಲ್ರಿಗೂ ಕೇಳಬೇಕು ಅಂದ್ಕೊಂಡೆ, ಹೆಂಗೆ ಒಂದು ಬ್ಲಿಂಕಲ್ಲಿ ಲೈಫ್ ಬದಲಾಗುತ್ತೆ ಅಂತ ನಾವು ಅನ್ಕೋತೀವಿ. ಅದೇ ಥರ ಈಗ ನಿಮ್ಗೆ ಆಪ್ಷನ್ ಕೊಟ್ಟರೆ, ಇದನ್ನು ಕೊಟ್ಟರೆ, ಕಣ್ಣಲ್ಲಿ ಹಾಕಿದರೆ ಯಾವ ಇರಾಗೆ ನೀವು ಹೋಗೋಕ್ಕೆ ಇಷ್ಟಪಡ್ತೀರಾ? ಯಾವ ಕಾಲಮಾನಕ್ಕೆ? ನಿಮ್ಮ ಲೈಫಿಂದ ಇರ್ಬೋದು ಅಥವಾ ಬೇರೆಯವ್ರದ್ದು ಬೇರೆ ಬೇರೆದೇ ಟೈಮ್ ಇರ್ಬೋದು. Where you want to go? Time ಟ್ರಾವೆಲಲ್ಲಿ ನಿಮಗೆ ವಾಪಸ್ ಕಳಿಸಿದರೆ ಎಲ್ಲಿ ಹೋಗೋಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ನೈನ್ಟೀನ್ ಏಯ್ಟೀಸ್ಗೆ ವಾಪಸ್ ಹೋಗೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕನ್ನಡ ಚಿತ್ರರಂಗದ ಕೆಲಸಗಳನ್ನ ಅಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀನಿ. ಅದು ಸುವರ್ಣಯುಗ ಅಂತ ಹೇಳ್ತಾ ಇದ್ರು ಆ ಟೈಮಲ್ಲಿ, eighties nineties. Doctor Rajkumar sir fan ನಾನು ಬೇಸಿಕಲಿ. ಸೊ ಅವರು ಹಾಂ ಗೋಲ್ಡನ್ ಏಜ್ ಅದು.
ಗೋಲ್ಡನ್ ಏಜ್
ಸೊ ಆ ಟೈಮಲ್ಲಿ ಕೆಲಸಗಳು ಹೇಗೆ ನಡೀತಾ ಇದ್ವು ಆ್ಯಂಡ್ ಅದರ ಜೊತೆಗೆ ಅವರು ಅಭಿನಯವನ್ನು ಹೇಗೆ ಮಾಡ್ತಾಯಿದ್ರು ಅಥವಾ ಹೇಗೆ ಅಪ್ರೋಚ್ ಮಾಡ್ತಾಯಿದ್ರು ಪ್ರತಿಯೊಂದು ಪಾತ್ರವನ್ನು. ಯಾಕಂದರೆ ಆಡು ತಿನ್ನದ ಸೊಪ್ಪಿಲ್ಲ, ರಾಜ್ಕುಮಾರ್ ಸರ್ ಮಾಡಿಲ್ಲದಿರೋ ಪಾತ್ರ ಇಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಪ್ರತಿ ಪಾತ್ರದಲ್ಲೂ ಅಷ್ಟೇ ಶ್ರದ್ಧೆ ಇದೆ ಮತ್ತು ಅಷ್ಟೇ ಇದಿದೆ. ಸೊ ಅದು ಹೇಗೆ ಸಾಧ್ಯ ಆಗ್ತಾ ಇತ್ತು ನನಗೆ ಇವತ್ತಿಗೂ ಅದು ಅವ್ರ ಸಿನಿಮಾಗಳನ್ನ ನಾನು ಇವತ್ತು ಮತ್ತೆ ಮತ್ತೆ ವಾಪಸ್ ಹೋಗಿ ನೋಡ್ತೀನಿ. ಸೊ ನೋಡುವಾಗೆಲ್ಲ ನನಗೆ ಒಂದು ಪ್ರಶ್ನೆ ಕಾಡೋದು, ಒಬ್ಬ ಮನುಷ್ಯ ಅಷ್ಟು ದೊಡ್ಡ ಸ್ಟಾರ್ ಆಗಿದ್ರು ಒಂದು ಆ ಇನ್ನೋಸೆನ್ಸ್ನ ಮೇಂಟೈನ್ ಮಾಡೋದು ಥ್ರೂಔಟ್ the career, ಅದರ ಜೊತೆಗೆ ಪ್ರತಿಯೊಂದು ಪಾತ್ರಕ್ಕೂ ಅಷ್ಟರ ಮಟ್ಟಿಗೆ ಜೀವ ತುಂಬೋದು, ಅದು ಹೇಗೆ ಸಾಧ್ಯ? ಸೊ ಒಬ್ಬ ಕಲಾವಿದನಾಗ ಅದನ್ನು ಕಲಿಬೇಕು ನನಗೆ.
ನನಗೆ ಮೋಸ್ಟ್ಲಿ ನೈನ್ಟೀನ್ ಫಿಫ್ಟೀಸಿಗೆ ಹೋಗ್ತೀನಿ ಅಂತ ಅನ್ಸತ್ತೆ, ಇದೇನಾದ್ರು ಸಿಕ್ಕಿದ್ರೆ. ಹಾಲಿವುಡ್ಡಲ್ಲಿ ಆವಾಗ ಅದು ಆಗ ಜನರಿಗೆ ನಟರನ್ನ ನಾನು ಅಪ್ರೋಚ್ ಮಾಡಿ ಅವರಿಂದ ಕೆಲವು ವಿಷಯಗಳನ್ನ ಕಲ್ತ್ಕೋಬೋದು ಅಂತ ಅನ್ಸೋ ಕಾಲ ಅದು.
ಎಲ್ಲ ಸಿನಿಮಾನೇನಾ?
ಮೆರ್ಲಿನ್ ಮಾನ್ರೋ ಅಥವಾ ಆಡ್ರಿ ಹೆಪ್ಬರ್ನ್ ಅವರು ಪಾಪ್ಯುಲರ್ ಆಗಿದ್ದ ಕಾಲ ಅದು. So probably nineteen fifty.
ಅಂದ್ರೆ ಸಿನಿಮಾ ಬಿಟ್ಟು ಅಂದ್ರೆ ನನಗೇನು ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ. ಅಂದ್ರೆ ಎಲ್ಲರೂ ಹೇಳ್ತಾರಲ್ಲ, ಏನಂದ್ರೆ ಮುತ್ತುರತ್ನಗಳನ್ನು ರಸ್ತೆ ಮೇಲೆ ಹಾಕೊಂಡು, ಯಾಕಂದ್ರೆ ನಾನು ಹಂಪಿಗೆ ಹೋಗಿದ್ದೆ ಒನ್ ಇಯರ್ ಬ್ಯಾಕ್, ನಾನು ಹಂಪಿ ನೋಡಿದೆ ಒಂದ್ಸರ್ತಿ. ಆ ವಿಸ್ಮಯ ಇದೆಯಲ್ಲ, ಇವತ್ತಿಗೂ ಮೈ ರೋಮಾಂಚನ ಆಗುತ್ತೆ ಹಂಪೆನ ನೋಡಿದ್ರೆ. ಹಾಳು ಹಂಪೆ ಅದನ್ನ ಹಾಳಾಗಿದೆ ಈಗ. ಅಂದ್ರೆ ಅಲ್ಲಿ ನರಸಿಂಹ ಆಗಿರ್ಲಿ, ಗಣಪತಿ ಆಗಿರ್ಲಿ, ಆ ಬೆಟ್ಟ ಗುಡ್ಡಗಳಾಗಿರ್ಲಿ, ಆ ಬೃಹದಾಕಾರದ ಮಂದಿರಗಳಾಗಿರ್ಲಿ, ಅಂದ್ರೆ ಆ ಕ್ಷಣದಲ್ಲಿ ಆ ಆ ಆ ಜನ ಹೇಗ್ ಬದುಕಿರ್ಬೋದು ಅಂದ್ರೆ, ಇದುವರೆಗೂ ನಾವು ರಾಜರ ಕಥೆಗಳು ನಮಗೆ ಗೊತ್ತು, ಸೇನಾಧಿಪತಿಯ ಕತೆ ಗೊತ್ತು, ಜನಸಾಮಾನ್ಯನ ಕತೆ ಗೊತ್ತಿಲ್ಲ ನಮ್ಗೆ. ಸೊ ಅಲ್ಲಿನ ಜನಸಾಮಾನ್ಯನಾಗಿ ಬದುಕಿ ಆ ಆಡಳಿತ ವ್ಯವಸ್ಥೆಯನ್ನ ನಾನು ನೋಡ್ಬೇಕಿತ್ತು.
ಏನಿಲ್ಲ ಸರ್, ನಾವು ಎಲ್ಲ ಇಂಜಿನಿಯರಿಂಗ್ನಾಗ ಇದ್ದಾಗ ಸರ್, ಅಂದರೆ ಅటు ಸೀರಿಯಸ್ ಆಗಿ ಓದ್ತಿರ್ಲಿಲ್ಲ ಸರ್. ಅಂದರೆ ಎಮ್ ಟು ಅನ್ನೋ ಒಂದು ಸಬ್ಜೆಕ್ಟ್ನಾಗ ಡುಬ್ಕಿ ಹೊಡೆದಿವಿ ಸರ್.
ಯಾವುದು ಯಾವ ಸಬ್ಜೆಕ್ಟ್?
ಮ್ಯಾಥಮೆಟಿಕ್ಸ್ ಟು ಅಂತ ಸಬ್ಜೆಕ್ಟ್ ಸರ್.
ಯಾವುದ್ರಲ್ಲಿ?
ಇಂಜಿನಿಯರಿಂಗಲ್ಲಿ ಸರ್.
ಇಂಜಿನಿಯರಿಂಗಲ್ಲಿ. ಹಾಂ ಹಾಂ ಹ್ಞೂ
ಮ್ಯಾಥಮೆಟಿಕ್ಸ್ ಟು ಅಂತ ಸೆಕೆಂಡ್ ಸೆಮಿಸ್ಟ್ರಲ್ಲಿ ಆ ಸಬ್ಜೆಕ್ಟ್ ಫೇಲ್ ಆಗಿದೆ ಸರ್. ನಾವು ಒಬ್ಬನೇ ಅಲ್ಲ, ಇಡೀ ಕ್ಲಾಸ್ನ ಒಂದು ಮೂವತ್ತೈದು ಮಂದಿ ಫೇಲ್ ಆಗಿದೆ ಸರ್ ಒಂದೇ ಸಲ.
ಎಷ್ಟು ಸಲಿ? ನಾನು ಎರಡು ಸಲಿ.
ಅಂದ್ರೆ ಸೆಕೆಂಡ್ ಸಲನೂ ಫೇಲ್ ಆಗಿದ್ದೆ. ಸೆಕೆಂಡ್ ಸಲನೂ ಫೇಲ್ ಆದಾಗ ಅದು ರಿವ್ಯಾಲ್ಯೂಯೇಷನ್ ಹಾಕಿದಾಗ ರಿವ್ಯಾಲ್ಯೂಯೇಷನ್ನಾಗ ಮಾರ್ಕ್ಸ್ ಬಂದಿವಿ ಸರ್.
ಪಾಸ್ ಆದ್ರಿ.
ಸರ್ ಬಟ್ ಆ ಫೇಲ್ ಆಗಿದ್ದ ಟೈಮ್ ಒಳಗೆ ಮನ್ಯಾಗ ಸಮಾಜ ಟ್ರೀಟ್ ಮಾಡೋದು ನೋಡಿ, ಯಾಕಾರೆ ಫೇಲ್ ಆದಾಗ ಓದಿದಂದ್ರೆ ಪಾಸ್ ಆಗ್ತೀವಲ್ಲ. ಅಂದ್ರೆ ನಾವು the way we were living our life, ಅಂದರೆ ಒಂದು ಸಲ ಬಿದ್ದರೆ ಮನುಷ್ಯಾಗ ಹೆಂಗೆ ನೋಡ್ತಾರಲ್ಲ, ಬಟ್ ಅದು ಕಲಿಸ್ತು ಸರ್. ಬಟ್ ಆ ಒಂದು ಮೂಮೆಂಟ್ ಸರ್, ಈಗಲೂ ನಮ್ಮ ಬ್ಯಾಚ್ನವ್ರಿಗೆ ಯಾರಿಗೂ ಕೇಳಿದ್ರೆ ಅಂದ್ರೆ ಎಮ್ ಟು ನಾವು ಯಾರೂ ಫೇಲ್ ಆಗಿರ್ಬಾರ್ದು ಅಂತಾನೆ ಅಂತಾರೆ ಸರ್. ಅಷ್ಟೇ ಸರ್. ಬಿಟ್ಟರೆ
ಯಾಕೆ ಫೇಲ್ ಆಗಿದ್ರಿ ನೀವು? ಯಾಕೆ ಫೇಲ್ ಆಗಿದ್ರಿ?
ಸರ್ ಸಬ್ಜೆಕ್ಟ್ tough ಇದೆ.
ಅದ್ ಎಷ್ಟು ಓದಿದ್ರು.
Solve for X, solve for X ಅಂತಾರೆ, ಸಾಲ್ವ್ ಫಾರ್ ವೈ ಅಂತಾರೆ, ಸಾಲ್ವ್ ಫಾರ್ ಪಿ ಅಂತಾರೆ. ಸೇಮ್ ಕ್ವಶನ್ ಎದ್ರ ಮಾಡ್ಬೇಕು ಗೊತ್ತಿಲ್ಲ ಮೂರು ಸರ್ ಸರ್ ಮತ್ತಿದು ಇದ್ರದಾಗನು ನಾವು ಹೇಳ್ಬೇಕಂದ್ರೆ ಸರ್, ಹೊಸ ಮಂದಿ ಹುಚ್ಚರು ಸರ್ ಪಿಕ್ಚರ್ ಮಾಡಿದ ನೋಡಿ ಸರ್. ಇದು ಎಲ್ಲರೂ ಸಿನಿಮಾ ಮೇಲಿನ ಪ್ರೀತಿಗೆ ಸರ್. Yes sir.
And ನಿಮ್ಮ ಜರ್ನಿಲೂ ನಿಮ್ಮದೊಂದು ಸಿನಿಮಾ ಸಿನಿಮಾ ಮೈ ಡಾರ್ಲಿಂಗ್ ಅಲ್ಲಿ ನೀವು ಮಾಡಿದ್ರಿ. ಅವರು ಅದರಲ್ಲಿ ಇನ್ನೊಬ್ರು ಆಕ್ಟ್ ಮಾಡಿದ್ರಲ್ಲ, ಅವರೊಟ್ಟಿಗೆ ಒಂದ್ಸತಿ ಕಸ್ತೂರಿ ನ್ಯೂಸ್ಗೆ ಹೋದಾಗ ನಾನು ನೋಡಿದ್ದೆ, ಅದರಲ್ಲಿ ಪೋಸ್ಟರ್ಸ್ ಆಗಿರ್ಲಿ, ಮೇನ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಹೆಸರು
ಯಾರು ಹೇಳಿ? ಹಾಂ, ವಿಹಾನ್ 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 ಮನೋಜವ.
ಹೆಸರು ಬರಿ. ಅಂಡ್ ಮತ್ತೆ ಉಳಿದವರು ಕಂಡಂತೆ ಅದು ಕಲ್ಟ್ ಕ್ಲಾಸಿಕ್. ಸೊ ಆ ಸಿನಿಮಾದಲ್ಲಿ ಕೂಡ ನೀವಿದ್ದೀರಾ. ಸೊ ನಿಮಗೂ ಅವಿನಾಭಾವ ಸಂಬಂಧ ಇದೆ ಸಿನಿಮಾ ಜೊತೆಗೆ.
ಸಿನಿಮಾ ಸಿನಿಮಾನೇ ಬದುಕು ಅಂತಾನೆ ಅನ್ಕೊಂಡು ಬಂದದ್ದು, ಬೆಂಗಳೂರಿಗೆ ಬಂದದ್ದು ಅದಕ್ಕೆ. ಬಟ್ ಲೈಫ್ ಅದು ಬೇರೆನೇ ಒಂದು ದಾರಿ ಕರ್ಕೊಂಡು ಹೋಯ್ತು. ನಾನು ಅಲ್ಲೂ ಎಂಜಾಯ್ ಮಾಡಿದೆ ನ್ಯೂಸಲ್ಲೂ ಕೂಡ. ಹಿಂಗಾಗಿ ಅದು ನಾನು ಬಿಟ್ಟೇನು ಬರಲಿಲ್ಲ. I enjoyed that stint ನಾನು.
ಮತ್ತೆ ಇಲ್ಲ ಸರ್, ಈ ಫೇಸ್ ಒಳಗೆ ಸರ್ ಪಿಕ್ಚರಿಗೆ ಮಾಡಕ್ಕೆ ಸ್ಟಾರ್ಟ್ ಆದ್ಮೇಲೆ ನಮ್ಮ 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 ಕಡೆಯಿಂದ ಮಂದಿ ಎಲ್ಲರೂ ಎಲ್ಲ ಡಿಪಾರ್ಟ್ಮೆಂಟ್ನಾಗ ಅರ ಸರ್.
ಓಕೆ.
ಅದರ ಹಿಂಗೆ ಸಿಕ್ಕಾಗ ಅದು ಒಂದು ಪ್ರೀತಿ ಸಿಗತ್ತಲ್ಲ ಸರ್, it is infinite. ಪ್ರತಿ ಸಲ ಭೇಟಿಯಾದಾಗ ಹೊಸ ನಮ್ಮ ಕಡೆನವ್ರು ಸಿಕ್ಕ, ಏ ಗುಲ್ಬರ್ಗ, ಬೀದರ್, ಏ ರಾಯಚೂರು, ಏ ನಮ್ಮರ ಅಂದರ್ ಅಂತ ಅದು ಇಂಡೈರೆಕ್ಟ್ಲಿ ಅದು ಹೆಂಗಂದ್ರೆ ಅದು ಹೋಮ್ ಫೀಲ್ ಆಗುತ್ತೆ ಸರ್, ಹೋಮ್ಲಿ ಫೀಲ್ ಆಗುತ್ತೆ. ಆ್ಯಂಡ್ ಅದು ಪ್ರಿ ಅದು ಅದರ ಫಿಲ್ಟರ್ ಇರಲ್ಲ ಸರ್ ಮಾತನಾಗ. ಈಗ ಈಗ ಬೆಂಗಳೂರು ಭಾಷೆದಾಗ ನಾವು ಯಾರ್ಯಾರ ಮಾತಾಡ್ಬೇಕಂದ್ರೆ ನಾ ಅದು ಏನೋ ಅಂತಾರಲ್ಲ, ನಾಟಕದ ನಾಟಕ ಮಾಡ್ಕೊಂಡೇ ಮಾತಾಡ್ದಂಗೆ ಅನ್ನಿಸ್ತದೆ ಸರ್. ಬಟ್ ಈಗ ನೀವು ಸಿಕ್ಕಾಗ ನಿಮ್ಮ ಜೊತೆ ಅದು ಫ್ಲೋನ ಹಾಗೆ ಬರ್ತಾವೆ ಸರ್ ಮಾತು ಹಂಗೆ.
ಬರ್ತದೆ.
ಹಾಂ ಸರ್,
ಸ್ವಲ್ಪ ಹೊತ್ತಾದ್ಮೇಲೆ ನಾನು ಅದನ್ನೇ ಮಾತಾಡ್ತೀನಿ, ಈಗ ಸ್ವಲ್ಪ ಒಳಗಡೆ ಹೋಗಿದೆ.
ಎಸ್ ಸರ್, ಹಾಂ ಸರ್.
ಒಳ್ಳೇದಾಗಲಿ ಇಡೀ ತಂಡಕ್ಕೆ. ಯಾಕೆಂದರೆ ಒಂದು ಯಂಗ್ ತಂಡ, ಹೊಸ ಕನಸುಗಳನ್ನ ಹೊತ್ಕೊಂಡು ಹರವುಕೊಂಡು ಕೂತ್ಕೊಂಡು ನಿರೀಕ್ಷೆಗಳನ್ನ ಇಟ್ಕೊಂಡು ಕೂತ್ಕೊಂಡಿದ್ದೀರಾ. ಸೊ ನನಗನ್ಸೋದು ಎರಡು ಥರದ ಸಿನಿಮಾಗಳು ಓಡ್ತಾವೆ ಬಹುಶಃ. ಎರಡನೇ ಥರದ್ದು ಒಂದು ಸಿನಿಮಾ ಯಾವುದನ್ನ ಹೇಳೋಕ್ಕೆ ಹೋಗಲ್ಲ. ಎರಡನೇ ಥರದ ಸಿನಿಮಾ ಓಡುವಂಥ ಸಿನಿಮಾಗಳಲ್ಲಿ ಈ ಥರ ಸಿನಿಮಾ ಕೂಡ ಒಂದು ಅಂತ ನನಗನ್ಸುತ್ತೆ. ಅಂದರೆ ಕಮರ್ಷಿಯಲ್ ಆಗಿ ಎಷ್ಟು ದಿನ ಓಡುತ್ತೆ, ಎಷ್ಟು ಕೋಟಿ ಗಳಿಸುತ್ತೆ ಅನ್ನೋದಲ್ಲ, ಬಟ್ ನಿಮಗೊಂದು ಏನು ಫಲ ಸಿಗಬೇಕಲ್ಲ ಅದು ಖಂಡಿತ ಸಿಗುತ್ತೆ ಅಂತ ನಾನು ನನ್ನ ಗಟ್ ಫೀಲಿಂಗು. ಎರಡನೇದು, ಇದು ನಿಮ್ಮ ಇನ್ನೂ ಒಂದಷ್ಟು ಬೇರೆ ಬೇರೆ ಭಾಷೆಗಳಿಗೆ ಹೋಗುವಂಥ ಶಕ್ತಿ ಇದೆ ಅಂತ ನನಗನ್ಸುತ್ತೆ ಆನೆಸ್ಟ್ಲಿ.
ಹ್ಞೂ
ಸೊ ಹಂಗಾಗಲಿ.
Thank you sir, thank you
thank you thank you.
So ಹಂಗೆ ಮಾಡಿದರೆ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡಿ ಅಲ್ವಾ, ಎಲ್ಲ ಸೇರಿಕೊಂಡು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡಿ. ಕನ್ನಡ ಚಿತ್ರರಂಗ ಅಂದರೆ ಎಲ್ಲರೂ ಅಕ್ಕಪಕ್ಕದವ್ರು ನೋಡಬೇಕು ಅಂತ ಸಿನಿಮಾಗಳು ಮಾಡಬೇಕು ಅಂತ ಯಾವಾಗಲೂ ಅನ್ ಅನ್ ಅಂತೀವಿ. ಈಗ ಆಲ್ರೆಡಿ ನೋಡ್ತಾ ಇದ್ದಾರೆ ಅಲ್ವಾ, ಬಟ್ ಅದು ಎಲ್ಲೋ ಒಂದು ಕಡೆ ನೋಡಿ ಮತ್ತೆ ವಾಪಸ್ ಮತ್ತೇನಿಲ್ಲ ಅಂಥದ್ದು ಅಂತ ಅನ್ಬಾರ್ದು. ಪದೇ ಪದೇ ಸರ್ಪ್ರೈಸ್ಗಳನ್ನ ಕೊಡ್ತಾ ಇರ್ಬೇಕು ಕನ್ನಡ ಸಿನಿಮಾ ರಂಗ, ಕನ್ನಡ ಚಿತ್ರರಂಗ. ಆ ಥರ ಒಂದು ಸಿನಿಮಾ ಆಗಲಿ ಅಂತ.
ಬಟ್ ಇಲ್ಲ ಸರ್, ಬಟ್ ಒಂದೇ ಸತಿ ಕಾಲ್ ಮಾಡಿದಾಗ ಸರ್ ಇಂಟರ್ವ್ಯೂ ಮಾಡಿಕೊಡ್ತೀನಿ ಅಂದ್ರೆ ಸರ್ ನಮಗೆ ಭಾಳ ಖುಷಿ ಆಯಿತು ಸರ್. ಅಂದರೆ ನಮ್ಗೆ ಈ ಇಂಟರ್ವ್ಯೂಗಳು ಹಿಂಗೆ ಕರೆಯೋದು ಕೇಳೋದು ಅಂದರೆ ನನಗೆ ಅಂಜಿಕೆ ಬರ್ತದೆ ಸರ್. ಅಂದರೆ ಏನಾಗುತ್ತೆ, ಬಟ್ ಒಂದೇ ಕಾಲಿಗೆ ಅದು ಒಂದು ನಿಮ್ಮ ಕಡೆಯಿಂದ ಒಂದು ರೆಸ್ಪಾನ್ಸ್ ಬಂದು ನಮ್ಗೆ ಇಂಟರ್ವ್ಯೂ ಮಾಡಿದ್ದಕ್ಕೆ ಭಾಳ ಖುಷಿ ಆಯ್ತು ಸರ್.
ಇಲ್ಲ, ನನಗೆ ನೀವು ಮುಂಚೆ ಹೇಳಿದ್ರಲ್ವಾ, ನೀವು ಗುಲ್ಬರ್ಗದ ಅಂತ ಹೇಳಿದ್ರೆ ನನಗೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇಲ್ಲ, ಬಟ್ ಒಳ್ಳೆ ಸಿನಿಮಾ ಮಾಡಿದಿರಿ, ಅದರಲ್ಲಿ ಏನು. Thank you very much.
ನೀವು ಲೂ ಲೂಸಿಯಲ್ಲೂ ಇದ್ದೀರಾ?
ಲೂಸಿಯನಲ್ಲಿ
ಸೊ ನೀವು ಒಟ್ಟಿನಲ್ಲಿ one of the brilliant pieces ಅಲ್ಲೆಲ್ಲ ನೀವು.
ಹೌದು, ಆ ಟೈಮಲ್ಲಿ ತುಂಬ ಅಂದರೆ ನಾನು ನ್ಯೂಸ್ಗಳಲ್ಲಿ ತುಂಬ ಇದ್ನಲ್ಲ, ಅಂದರೆ ನಮ್ಮ ಸ್ಟುಡಿಯೋಗೆ ಎಲ್ಲರೂ ಬರ್ತಿದ್ರು, ಟಿ ವಿ ನನಗೂ ಎಲ್ಲರೂ ಬರ್ತಿದ್ರು, ವಿಷ್ಣುವರ್ಧನ್ ಅವರಿಂದ ಹಿಡ್ಕೊಂಡು ಪ್ರತಿಯೊಬ್ಬರೂ ನಮ್ಮ ಸ್ಟುಡಿಯೋ ಬರ್ತಿದ್ರು. ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಸೊ ಹಿಂಗಾಗಿ ಅದೊಂದು
ಆ್ಯಂಡ್ ನೀವು ಸ್ಟಾರ್ ಜರ್ನಲಿಸ್ಟ್ ನಮಗೆಲ್ಲ ಆ ಟೈಮ್ನಲ್ಲಿ, Gaurish Akki big name.
ಆ ಆ ಟೈಮಲ್ಲಿ ತುಂಬ ಸಿನಿಮಾಗಳ ಇಂಟರ್ವ್ಯೂಗಳನ್ನೆಲ್ಲ ಮಾಡಿದ್ದೀನಿ. ಸೊ there was a ನನಗೂ ಒಂದು ಒಳ್ಳೆಯ ಅನುಭವ.
ಅಂದರೆ ಕಮಲ್ ಹಾಸನ್ ಅವ್ರದ್ದು ಇಂಟರ್ವ್ಯೂ ಮಾಡಿದ್ದು ವಿಶ್ವರೂಪಂ ಟೈಮ್ನಲ್ಲಿ.
ಇಲ್ಲ, ಅವು ಎಲ್ಲ ಅಂಥ ಇಂಟರ್ವ್ಯೂ ಮಾಡೋರು ನಮಗೂ ಮಾಡತ್ತ ಖುಷಿ ಸರ್ ನಮಗೆ ಅಷ್ಟೇ ಸರ್.
ಹಾಗೇನಿಲ್ಲ, ಎಲ್ಲರೂ ಅಂದರೆ ಕಲಾವಿದರು, ಆಮೇಲೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕಂತ ಬಂದಿದ್ದೀರಾ.
ಅಷ್ಟೇ ಸರ್.
So all the best Deekshith, thank you very much and all the best.
thank you sir, thank you, thank you sir, thank you sir,
ನಿಮಗೆ ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಸಿನಿಮಾಗಳು ಸಿಗಲಿ ಅಂತ ಹಾರೈಸ್ತೀನಿ. ಈ ಸಿನಿಮಾ ಚೆನ್ನಾಗಾಗಲಿ.
thank you.
Thank you Mandara, thanks a lot, good luck to you as well.
Thank you sir, thank you.
Thanks sir.
And Srinidhi, all the best ನಿಮಗೆ. So thank you very much.
ರವಿಚಂದ್ರ,
thank you ಗುರುಗಳೇ, thank you so much.
ಸೂಪರಾಗಿ ಹಿಟ್ಟಾಗಲಿ, ಏನಾದ್ರು ಸಿನಿಮಾ ಮಾಡಲಿ, ದೊಡ್ಡ ಬಜೆಟಿನ ಸಿನಿಮಾ ಮಾಡೋ ಥರ ಆಗಲಿ ನೀವು.
ಹಾಂ ಸರ್. ಸರ್ ನಿಮ್ಮ ಬಾಯಿ ಹರಕೆಲಿಂತ ಇಲ್ಲ ಸರ್ ಅಷ್ಟೇ.
ನಾಲ್ಕು ಕೋಟಿ ಸಿನಿಮಾ ಮಾಡ್ತಾ.
ನಾಲ್ಕು ಕೋಟಿ ಸಿನಿಮಾ ಮಾಡೋಕ್ಕೆ ಶುರು ಆಗಲಿ, ಆಮೇಲೆ ನಲ್ವತ್ತು ಕೋಟಿದು ಮಾಡಿ, ಆಮೇಲೆ ನಾಲ್ಕುನೂರು ಕೋಟಿದು ಮಾಡಿ.
ಹಾಂ ಸರ್, ಹಾಂ ಸರ್. ಇಲ್ಲ ಸರ್, ನೀವು ನೀವು ಅಂದಂಗೆ ಎಲ್ಲ ಅಲ್ಲೇ ಸರ್. ಅದು ಅಂದ್ರೆ ನಮ್ಮ ಕಡೆಯಿಂದ ಕತೆ ಹೇಳ್ಬೇಕಂತ ನಂಗೆ ಭಾಳ ಆಸೆ ಅದ ಸರ್. ನನಗೆ ನಮ್ಮ ನಾರ್ತ್ ಕರ್ನಾಟಕದ ಕತೆಗಳು ಮೇನ್ ಸ್ಟ್ರೀಮ್ನಾಗ ಬಂದಿಲ್ಲ ಸರ್. ಆ್ಯಂಡ್ ಅಂಥ ಕತೆಗಳು ಹೇಳಕ್ಕೆ ಆಸೆ ಅದ. ಇನ್ನು ಟೆಕ್ನಿಕಲ್ ಟೀಮ್ ರೆಡಿ ಅದ. ಈಗ ರೊಕ್ಕ ರೊಕ್ಕ ಬರ್ಬೇಕು ಈಗ ಸರ್ ಅಷ್ಟೇ. ರೊಕ್ಕ ಬಂದು ಪಿಕ್ಚರ್ ಮಾಡೋದೆ ಸರ್ ಈಗ. ಹಾಂ ಸರ್.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ ನಮ್ಮ ಅಂದರೆ ನಮ್ಮ ಮಣ್ಣಿನ ಕಥೆಗಳು ತುಂಬ ಕಡಿಮೆ ಬಂದಿದೆ, ಬಂದಿರೋದು ಅಷ್ಟೊಂದು ಸರಿಯಾಗಿ ಬಂದಿಲ್ಲ. ಸೊ ಹಿಂಗಾಗಿ ಕತ್
ಎಕ್ಸಿಕ್ಯೂಷನ್ ವೈಸ್ ನೀಟಾಗಿ ಆಗ್ಬೇಕನ್ನೋದು ಸರ್. ಎಕ್ಸಿಕ್ಯೂಷನ್ ನೀಟಾಗಿ ಆದ್ರೆ ನಾವು ಗೆದ್ದಿದ್ದೀವಿ.
ಸೊ ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ Blink on eighth of March. ನಮಸ್ಕಾರ.